ಈ ಬೆಂಗಳೂರು, ಮೈಸೂರು ಈ ಥರ ದೊಡ್ಡ ದೊಡ್ಡ ಊರುಗಳಿದೆಯಲ್ಲ, ಸಿಟಿಗಳು, ಇಲ್ಲಿ ಪಟಾಕಿ ಚೀಟಿ ಅಂತ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವರು ಸುಮಾರು ತಿಂಗಳುಗಳಿಂದ ತಿಂಗಳ ತಿಂಗಳ 500, 1000 ರೂಪಾಯಿ, 2000 ರೂಪಾಯಿ ಕಟ್ಟಿಸ್ಕೊಂಬಂದಿರ್ತಾರೆ.
ಹ್ಮ್
ಕೊನೆಯಲ್ಲಿ ಅವ್ರಿಗೆ ಪಟಾಕಿ ಚೀಟಿನಲ್ಲಿ ಒಂದು ಪಾತ್ರೆನೋ ಪಟಾಕಿ ಒಂದು ಬಾಕ್ಸ್ಗಳ್ನೋ ಕೊಡ್ತಾರೆ. ನಿಮಗೆ ಗೊತ್ತಿರಬೇಕು. ಆ ಪಟಾಕಿಗಳನ್ನ ತರ್ತಾರೆ ಮಕ್ಕಳು, ಪಾಪ ಅವ್ರಿಗೆ ಇದಿರಲ್ಲ, ಏನೋ ತರಬೇತಿ ಕೊಟ್ಟಿರಲ್ಲ, ಏನಿಲ್ಲ. ಅವು ಪಟಾಕಿ ಹೊಡೆಯೋಕೆ ಹೋಗ್ತವೆ, ಕಣ್ಣನ್ನು ಕಳ್ಕೊತವೆ ಎಷ್ಟೋ ಮಕ್ಕಳು. ನೀವು ನೋಡಿದ್ದೀರಿ ತಾವು. ಪಟಾಕಿ ಹಬ್ಬ ಇದು ಮುಗಿಯೋಷ್ಟರೊಳಗಡೆನೆ ಬೆಂಗಳೂರಿನಲ್ಲಿ ಇವಾಗ ನಾರಾಯಣ ನೇತ್ರಾಲಯ, ಮೋದಿ ಕಣ್ಣಾಸ್ಪತ್ರೆ, ಮಿಂಟೋ ಕಣ್ಣಾಸ್ಪತ್ರೆ ಅಥವಾ ಕಣ್ಣಿನ ಆಸ್ಪತ್ರೆಗಳಲ್ಲಿ
ಹೌದು ಸರ್, ಹೌದು. ಕಣ್ಣಿನ ಆಸ್ಪತ್ರೆಗಳಲ್ಲಿ ಕಣ್ಣಿನ ತೊಂದರೆಯಿಂದ ಬಂದು ದೃಷ್ಟಿ ಕಳ್ಕೊಂಡಿರೋ ಮಕ್ಕಳು ನೋಡಿದರೆ, ನಾವು ಈ ಕೆಲವು ಮಾಧ್ಯಮಗಳಲ್ಲಿ ನೋಡಿದಾಗ ಇದನ್ನ ನಮ್ಮ ಜನಸಾಮಾನ್ಯರು ಕೂಡ ಆಲೋಚನೆ ಮಾಡಬೇಕು.
ಮಕ್ಕಳು ಅವ್ರ ಭವಿಷ್ಯ ಏನಾಗಬೇಕು? ಹ್ಞೂ ಹೌದು
ಪಟಾಕಿ ಹೊಡೆಯೋದೇ ನಮ್ಮ ಪ್ರತಿಷ್ಠೆ ಅಲ್ಲ.
ಹೌದು ಹ್ಞೂ ಹೌದು
ಹಬ್ಬ ಅಂದರೆ ಈ ಸಡಗರ ಪಡ್ತಕ್ಕಂಥದ್ದು ಸರ್. ನಮ್ಮಲ್ಲಿ ನನಗೆ ಒಬ್ಬ, ನೀವು ಹೇಳಿದ್ದಕ್ಕೆ ನೆನಪಾಗ್ತಾ ಇದೆ, ಎಲ್ ಗುಂಡಪ್ಪ ಅಂತ ಒಬ್ಬ ಕವಿ ಇದ್ರು.
ಹ್ಞೂ ಹ್ಞೂ ಹೌದು ಹ್ಞೂ
ಅವ್ರು ಬರೀತಾರೆ, ಬಹಳ ವ್ಯಂಗ್ಯವಾಗಿ ತಮಾಷೆಯಾಗಿ ಬರೀತಾರೆ.
ಹ್ಞೂ
ಆ ಪಟಾಕಿ ಹೊಡೆದ್ರು ಅಪ್ಪನ ಜೇಬಿನ ದುಡ್ಡುಗಳೆಲ್ಲ ಪಟಪಟನೆ ಸಿಡಿದವು.
<laughs> ಹ್ಞೂ
ಎಂಥ ಒಂದು ಮಾತನ್ನು ಹೇಳ್ತಾರೆ ಅಂದರೆ ಅದು ತಮಾಷೆಯಾಗಿ ಆ ಪದ್ಯ ಮುಂದುವರಿತದೆ.
ಹಾಂ
ಆದರೆ ಕೊನೆಯ ಸಾಲುಗಳಿಗೆ ಬರ್ತಾ ಇರುವಾಗ ಎಂತಹ ನೋವು, ಅವನೆಂಥ ಬಡವ ಇರ್ತಾನೆ ಸರ್.
ಹ್ಞೂ ಹ್ಞೂ
ಸಾಲ ಮಾಡಿ ಆದರೂ ತಮ್ಮ ಮಗನಿಗೆ ಪಟಾಕಿ ತಂದು ಕೊಡಬೇಕು, ಈ ಒಂದು ಆಲೋಚನೆ ಬರುತ್ತಲ್ಲ, ಅದಕ್ಕೆಲ್ಲ ಕಾರಣ ಆಗಿರೋದು ನಮ್ಮಲ್ಲಿ ಪಟಾಕಿ ಹೊಡೆದು ಬಿಟ್ರೆ ನಾವು ಹಬ್ಬ ಸಂಭ್ರಮ ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿದೆ.
ಹೌದು ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮಲ್ಲಿ ಕೆಲವರು ಪ್ರತಿಷ್ಠೆಗೋಸ್ಕರ ತಮ್ಮ ಘನತೆಯನ್ನು ತೋರಿಸೋದಕ್ಕೋಸ್ಕರ ಹಬ್ಬವನ್ನು ಮಾಡಿ ಪಟಾಕಿಯನ್ನು ಹೊಡೆದ್ರೆ ಎಷ್ಟೋ ಜನಕ್ಕೆ ಆ ಶಕ್ತಿ ಇರೋದಿಲ್ಲ.
ಹ್ಞೂ ಹ್ಞೂ ನಿಜ. ಹೌದು
ಪಾಪ ಆ ಮಕ್ಕಳ ಮನಸ್ಸಿನ ಮೇಲೆ ಏನು ಪ್ರಭಾವ ಬೀರ್ತದೆ
ಹೌದು. ಪಾಪ ಪಕ್ಕದಲ್ಲಿ ಶ್ರೀಮಂತರ ಮನೆ ಇರುತ್ತೆ, ಎದುರುಗಡೆ ಶ್ರೀಮಂತರ ಮನೆ ಇರುತ್ತೆ, ಇಲ್ಲಿ ಬಡ ಮಕ್ಳಿರ್ತಾರೆ, ಅವ್ರೋಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ.
ಇದು ದೀಪಾವಳಿ ಹಬ್ಬ
ಅವರು ಪಟಾಕಿ ಹಚ್ಚಿ ಖುಷಿ ಪಡ್ತಿದ್ರೆ ಈ ಮಕ್ಕಳು ಪಾಪ ಒಳಗಡೆ ವೇದನೆ ಪಡ್ತಿರ್ತಾರೆ, ನಮ್ಮಪ್ಪ ನಮ್ಮಮ್ಮ ಪಟಾಕಿ ಕೊಡಿಸಿಲ್ಲ.
ಅಲ್ವಾ ಸರ್? ಈ ಸಾಮಾಜಿಕ ಒಂದು ತಾರತಮ್ಯ ಭಾವ ಉಂಟಾಗ್ಲಿಕ್ಕೂ ಕೂಡ ಈ ಹಬ್ಬ ಕಾರಣ ಆಗಬಾರದು.
ಹಾಂ, ಎಸ್ ಎಸ್, ಆಗಬಾರ್ದು.
ನಿಜವಾದ ಅರ್ಥದಲ್ಲಿ ಹಬ್ಬ ಅಂದ್ರೇನೆ ಸರ್ ಸಂಭ್ರಮ, ಸಡಗರ ಅಂತ.
ಹ್ಞೂ ಹೌದು. ಸರಿಗ ನೀವು ನಾವು ನೋಡಿದಾಗೆ ದೀಪಾವಳಿ ಹಬ್ಬ ಬಂತು ಅಂದರೆ ನಾವೆಲ್ಲ ಹುಡುಗರು ಮನೆಯಲ್ಲಿ ಮೈ ತುಂಬ ಎಣ್ಣೆ ಹಚ್ಕೊಂಡು ಬಿಸಿಲಲ್ಲಿ ಸ್ವಲ್ಪ ಹೊತ್ತು ನಿಂತು ಆನಂದವಾಗಿ ಎಣ್ಣೆ ಸ್ನಾನ ಮಾಡಿ, ಆಮೇಲೆ ತಿಪ್ಪಮ್ಮನ ಹಾಕ್ತಾಯಿದ್ರಲ್ಲಿ ಪೂಜೆ ಮಾಡಿ, ಆಮೇಲೆ ಸಿಹಿಗಳನ್ನು ತಿಂದು, ವಿಶೇಷವಾಗಿ ಕಜ್ಜಾಯ ಮಾಡ್ತಾರೆ, ಪಾಯಸ ಮಾಡ್ತಾರೆ.
ಹ್ಮ್ ಹೌದು ಹೌದು ಹೌದು. ಕಜ್ಜಾಯ ಮಾಡೋದು, ಹೌದು ಹೌದು,
ಇದು ದೀಪಾವಳಿ ಹಬ್ಬ ಅಂದರೆ ಕಜ್ಜಾಯ ಮಾಡಬೇಕು ಅಂತ ಅರ್ಥ. ಅಲ್ಲಿ ಈ ಮಲೈ ಮಹದೇಶ್ವರ ಬೆಟ್ಟ ಇದೆಯಲ್ಲ, ಮಲೈ ಮಹದೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾದ ಊಟ ತಿಂಡಿ ಅಂದರೆ ಕಜ್ಜಾಯ, ಭಾಳ ಪ್ರಿಯವಾದ ಸಿಹಿ ಮಹದೇಶ್ವರನಿಗೆ ಅಂಥೇಳಿ ಜನ ಕಜ್ಜಾಯ ಮಾಡ್ತಾರೆ ಆ ಪ್ರಾಂತ್ಯದಲ್ಲಿ.
ಕಜ್ಜಾಯ, ಹೌದು,
ನಮ್ಮನೇಲಿ ಕೂಡ ಹಾಗೇನೆ. ಅದಾದಮೇಲೆ ಪಾಯಸ, ಇವೆರಡು ಭಾಳ ಒಳ್ಳೆ ಕಾಂಬಿನೇಷನ್ ಫುಡ್ಡು ಯಾವುದರಲ್ಲಿ, ದೀಪಾವಳಿ ಹಬ್ಬದಲ್ಲಿ.
ದೀಪಾವಳಿ ಹಬ್ಬದಲ್ಲಿ.
ಆಮೇಲೆ ಅವರವ್ರ ಶಕ್ತಿ ಅನುಸಾರ ಹೊಸ ಬಟ್ಟೆ ಹಾಕ್ಕೊಂಡು ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಆದರೆ ಇನ್ನೊಂದು ತಾವು ಹೇಳ್ದಾಗೆ ಈ ಪಟಾಕಿ ಹೊಡೆಯೋದು ದಯವಿಟ್ಟು ಒಳ್ಳೇದಲ್ಲ ಸರ್, ಒಳ್ಳೇದಲ್ಲ.
ಒಳ್ಳೇದಲ್ಲ ಸರ್.
ನೋಡಿ, ಮೊನ್ನೆ ಬೆಂಗಳೂರು ಹತ್ರ ನೀವು ನೋಡಿದ್ರಿ, ಹೊಸೂರು ರಸ್ತೆ, ನಮ್ಮ ಹತ್ತಿ ಬೆಲೆ, ಆನೆಕಲ್ಲು ಹತ್ತಿ ಬೆಲೆ, ಈ ಪ್ರಾಂತ್ಯದಲ್ಲಿ ಗೋಡನ್ಗೆ ಬೆಂಕಿ ಬಿದ್ದು ಏನೇನಾಯ್ತು ನೋಡಿ ಪ್ರಸಂಗ.
ಹೌದು ಸರ್, ಒಂದು ಗೋಡನ್ ಸರ್, ಪಾಪ ಅಮಾಯಕ ಜನ ಅಲ್ಲಿ ತಮಿಳುನಾಡಿನಿಂದ ಬಂದಿದ್ದಂಥ ಕೆಲವು ನಿರುದ್ಯೋಗಿಗಳು ಉದ್ಯೋಗವನ್ನು ಅರಸಿಕೊಂಡು ಬೆಂಗಳೂರಿಗೆ ಬಂದು ಅವತ್ತು ಅಲ್ಲಿ ಏನಂತೀವಿ ಅದು ಅನ್ಲೋಡ್ ಮಾಡ್ತಾ ಇದ್ರು.
ಹ್ಞೂ ಹೌದು ಹೌದು ಹೌದು. ಪಟಾಕಿಯನ್ನು, ಹೌದು ಹೌದು.
ಸರ್, ಅನ್ಲೋಡ್ ಮಾಡ್ತಾ ಇರುವ ಸಂದರ್ಭದಲ್ಲಿ ಪಟಾಕಿಗಳಿಗೆ ಶಾರ್ಟ್ ಸರ್ಕ್ಯೂಟ್ ಇಂದ ಆದಂಥದ್ದು ಈ ಮೊನ್ನೆ ಮೊನ್ನೆವರೆಗೂ ಕೂಡ ಸುದ್ದಿ ಆಯಿತು.
ಹ್ಞೂ ಹ್ಞೂ ಹೌದು ಹೌದು, ನಿಜ ನಿಜ.
17ನೇ ವ್ಯಕ್ತಿ ಅಂದರೆ 17 ಬಲಿ ಆಯಿತು ಅಂತ ಮಾಧ್ಯಮಗಳು ತೋರಿಸ್ತಾ ಇವೆ. ಇನ್ನೂ ಎಷ್ಟು ಜನ ಬಲಿಯಾಗಿದ್ರು ಗೊತ್ತಿಲ್ಲ.
ನೋಡಿ, ಎಲ್ಲ ಯುವಕರು ಸರ್, 20, 21, 22, 25, 30 ಒಳಗಡೆ ವಯಸ್ಸಿನವರು. ನೋಡಿ, ಇವಾಗ ನಮ್ಮ ಮನೆಯಲ್ಲಿ ಆಗ ನಿಮ್ಮ ಮನೆಯಲ್ಲಿ ನಮ್ಮನ್ನು ನಂಬ್ಕೊಂಡು ಒಂದು ಸಂಸಾರ ಇರುತ್ತೆ. ತಾಯಿ, ತಂದೆ, ಬಂಧು ಬಳಗ, ಹೆಂಡತಿ, ಮಕ್ಕಳು ಅಲ್ವಾ? ಒಬ್ಬ ವ್ಯಕ್ತಿಗೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಆ ಕುಟುಂಬದ ಪಾಡೇನು?
ಹೌದು ಹೌದು, ಪಾಡೇನು
ಸರ್ಕಾರ ಏನೋ ಒಂದು 5 ಲಕ್ಷವೋ 10 ಲಕ್ಷವೋ 2 ಲಕ್ಷವೋ ಪರಿಹಾರ ಕೊಟ್ಬಿಟ್ರೆ ಆ ಸಂಸಾರದ ಕಷ್ಟ ನೀಗುತ್ತಾ?
ಸರ್ಕಾರಗಳು ಕೂಡ ಈ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು ಸರ್.
ಹಾಂ, ಹೌದು.
ಕೆಲವರು ಏನು ಮಾಡ್ತಾರೆ, ನಮ್ಮ ಈ PLI ಅಂತ ಪಬ್ಲಿಕ್ ಲಿಟಿಗೇಷನ್ ಇದ್ರ ಮೇಲೆ ಕೆಲವರು ಪಟಾಕಿಗಳನ್ನು ನಿಷೇಧ ಮಾಡಿ ಅಂತ ಹೇಳಿಬಿಟ್ಟು ನ್ಯಾಯಾಲಯದ ಮೊರೆ ಹೋಗಿದ್ದು ಉಂಟು.
ಹ್ಞೂ, ಹೌದು ಹೌದು, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ಹ್ಞೂ, ಹೌದು ಹೌದು ಹೌದು, ಕರೆಕ್ಟ್.
ಆದರೆ ನಮ್ಮ ನ್ಯಾಯಾಲಯಗಳಲ್ಲಿ ಕೂಡ ಇದನ್ನು ಕೆಲವು ವಕೀಲರು ಅಥವಾ ಬೇರೆ ಬೇರೆಯವರು ಇದರ ಪರವಾಗಿ ವಾದ ಮಾಡಿ ಈ ನಾವು ಪಟಾಕಿಗಳನ್ನು ನಿಷೇಧ ಮಾಡೋಕ್ಕಾಗಿಲ್ಲ.
ಹಾಂ ಹಾಂ, ಹ್ಞೂ, ಹಾಂ
ಸರ್ಕಾರಗಳು ಕೂಡ ಈ ಪಟಾಕಿಗಳನ್ನು ನಿಷೇಧ ಮಾಡಿಲ್ಲ.
ಹಾಂ
ಆದರೆ ಹಸಿರು ಪಟಾಕಿಗಳನ್ನು ಹೊಡಿಬೋದು, ಈ ಕೆಲವು ಮಿತಿಗಳನ್ನು ತರ್ತಾರಲ್ಲ, ಅದು ಸಮಾಜಕ್ಕೆ ಏನಾಗ್ತದೆ?
ಹಾಂ, ಹ್ಞೂ ಹ್ಞೂ. ಇದು ಸಣ್ಣ ಪುಟ್ಟ ಪಟಾಕಿ ಹೊಡೆದ್ರೆ ಅಷ್ಟೇನು ಅಪಾಯ ಅನ್ಸಲ್ಲ ಸರ್. ಈ ದೊಡ್ಡ ದೊಡ್ಡ ಆಟಮ್ ಬಾಂಬ್ಗಳು ಥರದ್ದು ಹಚ್ತಾರೆ.
ಹೌದು,
ನೀವು ಗಮನಿಸಿರ್ಬೇಕು, ಕೆಲವ್ರು ಮನೆ ಹತ್ರ ಪಟಾಕಿ ಸರಗಳು ಹಚ್ಚಿಬಿಡ್ತಾರೆ ದೊಡ್ಡದು. ಅದು 5-10 ನಿಮಿಷ ಡಮ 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 ಶಬ್ದ ಬರ್ತಾ ಇರುತ್ತೆ.
ಎಷ್ಟು ಶಬ್ದ ಮಾಲಿನ್ಯ ಆಗ್ತದೆ ಸರ್.
ಹೌದು, ಎಷ್ಟೋ ಜನ ಕಿವಿ ಕಳ್ಕೊಂಡಿದ್ದಾರೆ ಸರ್.
ವಯಸ್ಸಾದವರು ಇರ್ತಾರೆ, ಬಾಣಂತಿಯರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ, ಅವರ ಮೇಲೆ ಎಂತಹ ದುಷ್ಪರಿಣಾಮ ಬೀರುತ್ತೆ ಅನ್ನೋದನ್ನ ಪಟಾಕಿ ಹಚ್ಚೋನು ಗಮನಿಸ್ಬೇಕು ಅದನ್ನ.
ಹೌದು ಹೌದು. ನೋಡಿ, ಬೆಂಗಳೂರಲ್ಲಿ ಪಟಾಕಿ ಹಬ್ಬ ಬಂದರೆ ಸರ್, ಒಂದು ಕಾಗೆ, ಒಂದು ಗುಬ್ಬಚ್ಚಿ, ಒಂದು ಪಾರಿವಾಳ ಇರೋದಿಲ್ಲ, ಎಲ್ಲೋ ದೂರ ಹಾರೋಗ್ಬಿಡ್ತಾವು. ಆಮೇಲೆ ನಾಯಿಗಳನ್ನ ಗಮನಿಸ್ಬೇಕು ಪಾಪ ನೀವು.
ಹ್ಮ್ ಹ್ಮ್ ಹ್ಮ್
ಆ ನಾಯಿಗಳಿಗೆ ಕೆಲವರು ಪಟಾಕಿ ಹಚ್ಚಿ ವಿಕೃತಿ ಮೆರೀತಾರೆ. ಪಟಾಕಿಯನ್ನು ಬಾಲಕ್ಕೆ ಹಚ್ಚೋದ್ರ ಮುಖಾಂತರ ಅದನ್ನು ಒಂದು ಸರವನ್ನು ಹಚ್ಚೋದು, ಅದನ್ನು ವಿಕೃತಿ ಪಡ್ತಾರೆ.
ಹ್ಮ್ ಹ್ಮ್
ಪಾಪ ಅವಕ್ಕೆ ಬಾಯಿ ಇಲ್ಲ, ನಾವಾದರೂ ಹೇಳ್ಕೊತೀವಿ ಅಲ್ವಾ, ಪಾಪ ಪಟಾಕಿ ಹಚ್ಚಬೇಡ್ರಿ, ದೂರ ಹೋಗಿ, ಹೀಗಾಗಿ ಹಾಗಾಗಿ ಅಂತ.
ಹೌದು ಹೌದು ಹೌದು.
ಪಾಪ ಪ್ರಾಣಿಗಳು ಯಾರ ಹತ್ರ ಹೇಳ್ಕೊತಾವ ಪಾಪ, ಭಯಭೀತವಾಗಿ ಅವು.
ಇದು ಏನಾಗ್ತಾ ಇದೆ ಅಂದರೆ ಸರ್, ನಮಗೆ ನಾನು ಮೊದಲೇ ಹೇಳಿದಂತೆ ನಮ್ಮನ್ನು ಬೆಳಕಿನ ಕಡೆಗೆ ಸಾಗಿಸ್ಬೇಕಿದು.
ಹ್ಞೂ ಹ್ಞೂ, ಹೌದು ಹೌದು,
ಬೆಳಕು ಅಂದರೆ ಜ್ಞಾನ, ನಮ್ಮಲ್ಲಿ ಇಲ್ಲದೇ ಇರತಕ್ಕಂಥ ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ನಿಜ, ಹೌದು
ಆ ನಿಟ್ಟಿನಲ್ಲಿ ಹಬ್ಬಗಳನ್ನು ಜಾರಿಗೆ ತಂದಿದ್ದು, ಹಬ್ಬಗಳನ್ನು ಆಚರಿಸೋದು.
ಹೌದು. ಹ್ಞೂ
ಆದರೆ ಇಂಥ ಹಬ್ಬಗಳು ಮನುಷ್ಯ ಸಮಾಜದ ಮೇಲೆ ಒಂದು ದುಷ್ಪರಿಣಾಮವನ್ನು ಉಂಟು ಮಾಡ್ತಾ ಇದೆ.
ಹ್ಞೂ. ಆಮೇಲೆ ಇನ್ನೊಂದು ಸಹ ನಿಮಗೊಂದು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ ನಾನು, ತಂದೆ ಪಟಾಕಿ ತಂದ್ಕೊಡ್ಲಿಲ್ಲ ಅಂದ್ಬಿಟ್ಟು ಆ ಮಗ ಮತ್ತು ಮಗಳಿಬ್ಬರೂ ನೇಣು ಹಾಕ್ಕೊಂಡು ಸತ್ತೋಗಿದ್ದಾರೆ.
ಓಹ್, ಇಂಥ ಸ್ಥಿತಿಗೆ ನಾವು ಬಂದಿದೆ ಸಮಾಜ.
ನೋಡಿ, ಪಟಾಕಿ ತಂದ್ಕೊಡ್ಲಿಲ್ಲ ನಮ್ಮಪ್ಪ, ಪಕ್ಕದ ಮನೆಯವ್ರು ಪಟಾಕಿ ತಂದಿದ್ದಾರೆ.
ಹೌದು ಹೌದು ಸರ್. ದಯವಿಟ್ಟು ಸರ್, ವೀಕ್ಷಕ ಬಂಧುಗಳು ಅರ್ಥ ಮಾಡಿಕೊಳ್ಬೇಕು.
ಹಾಂ, ಹ್ಞೂ ಹ್ಞೂ
ಬಸವ ವಾಹಿನಿಯ ಮೂಲಕ ನಾವು ಕೂಡ ನಿಮ್ಮಲ್ಲಿ ಕೇಳಿಕೊಳ್ಳೋದು ಏನೆಂದರೆ, ಪಟಾಕಿಯನ್ನು ಹೊಡೀರಿ, ಪಟಾಕಿಯನ್ನು ಹೊಡೆಯುವಾಗ ಎಚ್ಚರಿಕೆಯನ್ನು ವಹಿಸಿ.
ಹ್ಞೂ,
ಆ ಪಟಾಕಿ ಹೊಡೆದೇ ದೀಪಾವಳಿ ಹಬ್ಬವನ್ನು ಆಚರಿಸಬೇಕು ಅಂತ ಇಲ್ಲ.
ಹೌದು, ಪಟಾಕಿ ಇಲ್ಲದೇನೋ ಆಚರಿಸ್ಬೋದಲ್ಲ.
ದೀಪಾವಳಿ ಪಟಾಕಿ ಇಲ್ಲದೇನೂ ಕೂಡ ದೀಪಾವಳಿ ಹಬ್ಬವನ್ನು ಆಚರಿಸಬಹುದು.
ಹ್ಞೂ,
ನಾವು ಒಂದು ಒಳ್ಳೆಯ ಪುಸ್ತಕವನ್ನು ಓದೋಣ, ಒಂದು ಯಾವುದೋ ವಚನಗಳನ್ನು ಗಮನಿಸೋಣ, ನಮ್ಮ ಸಮಾಜದಲ್ಲಿ ನಾವು ಏನು ತಿಳ್ಕೋಬೇಕು, ಮತ್ತೊಬ್ಬರಿಗೆ ಸಹಾಯ ಮಾಡೋಣ.
ಹೌದು. ಹ್ಞೂ ಸರ್, ಮನೆ ಮುಂದೆ ಮಣ್ಣಿನ ದೀಪ ತರಬೇಕು ಸರ್. ಯಾಕೆ ಗೊತ್ತಾ?
ಮಣ್ಣಿನ ಹಣತೆ
ಮಣ್ಣಿನ ಹಣತೆ ಹಚ್ಚಿದ್ರೆ ಒಬ್ಬ ಆ ಕುಂಬಾರಿಕೆ ಮಾಡ್ತಾನೆ, ಪಾಪ ಅವ್ನು ಮಣ್ಣು ತಗೊಂಬಂದು ದೀಪಗಳು ತಯಾರು ಮಾಡ್ತಾನೆ.
ಕಷ್ಟಪಟ್ಟು ಮಾಡಿರ್ತಾನೆ,
ಹೌದು, ಅಂತರ ಹತ್ತಾರು ಜನಕ್ಕೆ ಜೀವನ ಆಗತ್ತಾ ದೀಪಗಳನ್ನು ತಗೋದ್ರಿಂದ?
ಅದು ಹಬ್ಬದ ಆಚರಣೆ ಅಂದ್ರೆ ಹಾಗಿರ್ಬೇಕು.
ಹೌದು. ಆಮೇಲೆ ಒಬ್ಬ ರೈತ ಹತ್ತಿ ಬೆಳಿತಾನೆ, ಹತ್ತಿಯನ್ನು ಕೊಂಡ್ಕೊಂಬರ್ತೀವಿ, ಅವನಿಗೊಂದು ಜೀವನಕ್ಕೆ ಆಧಾರ ಆಯ್ತಾ?
ಹೌದು ಹೌದು, ಎಣ್ಣೆಯನ್ನ.
ಒಬ್ಬ ರೈತ ಎಣ್ಣೆ ಬೆಳೆದಿರ್ತಾನೆ ಅಥವಾ ಇದನ್ನು ಬೀಜಗಳು ಬೆಳೆದು ಎಣ್ಣೆ ತಯಾರಾಗಿರುತ್ತೆ, ಅದನ್ನು ತರ್ತೀವಿ.
ಹೌದು ಹೌದು,
ಆ ದೀಪ ಹಚ್ಚಿ ಅದ್ರ ಮುಂದೆನೇ ಅದು ಪೂಜೆ ಮಾಡಿ ಅದಕ್ಕೆ ಹಾಂ ಹಾಂ ಒಬ್ಬ ಕುಂಬಾರನಿಗೆ ಸಹಾಯ ಆಯಿತು, ಒಬ್ಬ ರೈತನಿಗೆ ಸಹಾಯ ಆಯಿತು, ಇನ್ನೊಬ್ಬ ಏನೋ ಕಾರ್ಮಿಕನಿಗೆ ಸಹಾಯ ಆಯಿತು.
ನಾವು ಹಬ್ಬ ಮಾಡುವುದರೊಂದಿಗೆ ಅವರಿಗೂ ಪರೋಕ್ಷವಾಗಿ ಹಬ್ಬ ಮಾಡಲಿಕ್ಕೆ ಸಹಾಯ ಮಾಡಿದಂತಾಯ್ತೆ ಅಲ್ವಾ ಸರ್? ನಿಜ ನಿಜ ಸರ್. ನಿಜವಾಗಿ ಹಬ್ಬಗಳ ಔಚಿತ್ಯವೇ ಅದು, ಎಲ್ಲರೂ ಕೂಡಿ ಮಾಡಬೇಕು ಅನ್ನೋದು.
ಹಾಂ ಹೌದು.
ಆದರೆ ನಮ್ಮಲ್ಲೇನಾಗಿದೆ ಇವತ್ತು, ಬಹಳ ನಾ ಹೇಳಲಿಕ್ಕೆ ಬೇಜಾರಾಗ್ತದೆ, ಹಬ್ಬ ಅಂದ್ರೇ ಸಡಗರ.
ಹಾಂ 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 ಹ್ಞೂ ನಿಜ.
ಸಂಸ್ಕೃತದಲ್ಲಿ ಪರ್ವ ಅಂತ ಕರೀತಾ ಇದ್ರು.
ಹೌದು.
ಅದು ಅಂದರೆ ಪರ್ವದ ತದ್ಭವ ಹಬ್ಬ.
ಹಬ್ಬ.
ಹಬ್ಬ ಅಂದರೆ ಸಂಭ್ರಮಿಸುವುದು, ಸಡಗರ, ಉತ್ಸವ.
ಹೌದು. ಹ್ಞೂ
ಈ ಮೊನ್ನೆ ತಾನೇ ನಾವು ಮಾಡ್ತಾ ಇದ್ವಿ, ನಾಡ ಹಬ್ಬ ಅಂತ ಮಾಡಿದ್ವಿ, ಕನ್ನಡ ರಾಜ್ಯೋತ್ಸವ ಅಂತ.
ಹ್ಞೂ ಕರೆಕ್ಟ್. ಹ್ಞೂ
ಈ ನಾಡ ಹಬ್ಬ ಅಂದರೆ ನಾಡಿನ ಜನಗಳು ಸಂಭ್ರಮಿಸುವುದು.
ಹೌದು ಹೌದು.
ಈ ಯುಗಾದಿ, ದೀಪಾವಳಿ, ಸಂಕ್ರಾಂತಿ ಯಾವುದೇ ಹಬ್ಬ ಆಗಿರಲಿ, ಎಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಸಂಭ್ರಮಿಸುವುದು.
ಹ್ಞೂ ಹ್ಞೂ ಹೌದು.
ತಾವು ಹಳ್ಳಿಯ ಉದಾಹರಣೆ ಕೊಟ್ರಿ.
ಹ್ಞೂ ಹಾಂ
ಹಳ್ಳಿಗಳಲ್ಲಿ ಹೇಗೆ ಸರ್, ಒಂದು ಒಬ್ಬಿಟ್ಟು ಮಾಡಿದರೆ, ತಮ್ಮ ಮನೆಯಲ್ಲಿ ಪಾಯಸ ಮಾಡಿದರೆ, ಏನಾದ್ರು ಸಿಹಿ ತಿನಿಸು ಮಾಡಿದರೆ, ಪಕ್ಕದ ಮನೆಯವ್ರನ್ನ, ಪಕ್ಕದ ದಾರಿಯಲ್ಲಿ ಹೋಗೋರ್ನ ಕರೆದು ಸಂಭ್ರಮದ ಊಟ ಮಾಡ್ತಾರೆ.
ಹೌದು. ನಿಜ. ಹೌದೌದು. ನಿಜ.
ಆದರೆ ನನಗೆ ಹೇಳಲಿಕ್ಕೆ ನನಗೇನು ಬೇಜಾರಾಗುತ್ತೆ ಅಂತ ಹೇಳಿದೆ ಅಂದರೆ, ಈ ನಗರ ಪ್ರದೇಶಗಳಲ್ಲಿ ಹಾಗಲ್ಲ.
ಹ್ಞೂ ಹ್ಞೂ
ತಾವು ಬರ್ರಿ ನಮ್ಮ ಮನೆಯಲ್ಲೋ ಅಥವಾ ಬೇರೆ ಮನೆ ಬಾಗ್ಲಾಕೊಂಡು ಬರ್ರಿ ಊಟ ಮಾಡೋಣ ಅಂತವ್ರೆ. ಬಾಗ್ಲಾಕೊಂಡು ಒಳಗಡೆ ಹೋಗಿ ನಾವು ನಮ್ಮ ಮನೆಯವರು 3-4 ಜನ ಕುಳಿತುಕೊಂಡು ಊಟ ಮಾಡೋದೇ ಸಿಹಿ ಹಬ್ಬನ ಇದು.
<laughs>
ಅಂದರೆ ಬೇರೆ ಬೇರೆ ಕರೆಯೋಣ, ಒಂದು 4-6 ಜನರ ಜೊತೆಯಲ್ಲಿ ನಮ್ಮ ಸಂತೋಷವನ್ನು ಹಂಚಿಕೊಳ್ಳೋಣ.
ನಿಜ ನಿಜ.
ಇದು ಹಬ್ಬ ಅಂದರೆ ಆ ರೀತಿ ಇರಬೇಕು.
ಹ್ಞೂ ಆಮೇಲೆ ಇನ್ನೊಂದು ಸರ್, ತಾವು ಹೇಳ್ದಾಗೆ ನೋಡಿ, ಯಾವಾಗಲೂ ಮನುಷ್ಯನಿಗೆ ಕೊಡುವ ಗುಣ ಸರ್ವಜ್ಞ ಹೇಳ್ತಾನಲ್ಲ, ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ.
ಆದರೆ ಅದನ್ನು ಬಿಟ್ಟು ಹಂಚಿಕೊಳ್ಳುವ, ಹೌದು ಸರ್,
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ ಮುಂದಕ್ಕೆ ಕಟ್ಟಿ ಹುದು ಬುತ್ತಿ ಸರ್ವಜ್ಞ.
ಪರರಿಗೆ, ಹೌದು ಸರ್, ಹೌದು
ತಾವು ಹೇಳೋ ನೋಡಿ, ನಮ್ಮ ಏರಿಯಾದಲ್ಲಿ ಬಡ ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ಒಂದೊಂದು ಐದೈದು ಎಕ್ಸರ್ಸೈಸ್ ಕೊಡಿಸ್ಬೋದು, ನೋಟ್ಬುಕ್ಸು, ಒಂದು ಐದೈದು ಪೆನ್ ಕೊಡಿಸ್ಬೋದು, ಒಂದು ಜಾಮೆಟ್ರಿ ಬಾಕ್ಸ್ ಕೊಡಿಸ್ಬೋದು.
ಅಲ್ವಾ ಸರ್?
ಯಾವುದೋ ಒಂದು ಮಗುಗೆ ಪಾಪ ಸ್ಕೂಲ್ಗೆ ಹಾಕೊಂಡು ಹೋಗ್ಲಿಕ್ಕೆ ಚಪ್ಪಲಿ ಇಲ್ಲ, ಶೂ ಇಲ್ಲ, ಒಂದು ಜೊತೆ ಶೂ ಚಪ್ಪಲಿ ಕೊಡಿಸ್ಬೋದು, ಒಂದು ಯೂನಿಫಾರ್ಮ್ ಬಟ್ಟೆ ಕೊಡಿಸ್ಬೋದು ಅಲ್ವರ?
ನಿಜ,
ಈಗ ಹೆಣ್ಮಕ್ಳು ಎಷ್ಟೋ ಜನ ಪಾಪ ಸರಿಯಾಗಿ ಬಟ್ಟೆ ಹಾಕ್ಕೊಳಕ್ಕಿಲ್ದೇನೆ ಸ್ಕೂಲ್ಗೆ ಹೋಗ್ಲಿಕ್ಕೆ ಹಿಂಜರಿತಾವೆ ಪಾಪ, ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ.
ಹೌದು ಹೌದು.
ಈಗ ನಾವು ಓದಿ ಬಂದಂಥ ಇವತ್ತೇನು ಬೆಂಗಳೂರು, ಮೈಸೂರು ಸಿಟಿಗಳಲ್ಲಿ ವಾಸ ಮಾಡ್ತಿದ್ದಾರೆ ಜನ, ಅವರು ವಿದ್ಯಾವಂತರಾಗಿದ್ದಾರೆ, ಸಂಬಳ ಬರುತ್ತೆ, ಇನ್ಕಮ್ ಇರುತ್ತೆ. ವರ್ಷಕ್ಕೊಂದ್ಸಾರಿ ಊರಿಗೆ ಹೋಗಿ ಈ ಥರದ ಹಬ್ಬದ ಸಂದರ್ಭದಲ್ಲಿ ಯಾರ ಆ ಊರಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ಬಡವರಿದ್ದಾರೆ, ಅಶಕ್ತರಿದ್ದಾರೆ, ಕರೆಕ್ಟು ಸರ್, ಅಂಥವ್ರಿಗೆ ನೆರವಾಗ್ಬೋದಲ್ವಾ?
ಅಶಕ್ತರಿದ್ದಾರೆ, ಅಸಹಾಯಕರಿದ್ದಾರೆ, ಹೌದು ಹೌದು.
ಹಾಂ
ನಾವು ಯಾವುದು ನೀವು ವಿದ್ಯಾವಂತರು ಅಂತ ನೆನಪಾಗಿದ್ದು, ಈ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಈ ನಾಡಿನಲ್ಲಿ.
ಹ್ಞೂ ಹ್ಞೂ ಹೌದು.
ನಾವು ಮತ್ತೆ ಮತ್ತೆ ಗಮನಿಸ್ತಾ ಇರ್ತೀವಿ, ಎಲ್ಲ ಸುಶಿಕ್ಷಿತರು ಜಾಸ್ತಿ ಆಗ್ತಾ ಇದ್ದಾರೆ, ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹೀಗೆಲ್ಲ ನಾವು ಪತ್ರಿಕೆಗಳಲ್ಲಿ ಓದ್ತಾ ಇರ್ತೀವಿ, ಗಮನಿಸ್ತೀವಿ.
ಹ್ಞೂ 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 ಹೌದು.
ಆದರೆ ನಮಗೂ ನಿಮಗೂ ಎಲ್ಲರಿಗೂ ಗೊತ್ತಿದೆ, ಇಲ್ಲಿ ವಿದ್ಯಾವಂತರು ಜಾಸ್ತಿ ಆಗ್ತಾ ಇದ್ರು, ಬುದ್ಧಿವಂತರು ಜಾಸ್ತಿ ಆಗ್ತಾ ಇದ್ರು, ಜ್ಞಾನಿಗಳು ಜಾಸ್ತಿ.
ಹ್ಞೂ ಹ್ಞೂ
ಯಾಕೆಂದರೆ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗಿದೆ ಅಂದಮೇಲೆ ಸಮಸ್ಯೆಗಳೆಲ್ಲ ಪರಿಹಾರ ಆಗಬೇಕಾಗಿತ್ತು.
ಹೌದು
ಆದರೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇವೆ.
ಹೌದು.
ಈ ಹಬ್ಬಗಳಲ್ಲಿ ಇಂಥ ಮೌಢ್ಯ ಜಾಸ್ತಿ ಆಗ್ತಾ ಇದೆ.
ಹ್ಞೂ
ವಿದ್ಯಾವಂತರೇ ತುಂಬಿರ್ತಕ್ಕಂಥ ನಗರ ಪ್ರದೇಶಗಳಲ್ಲಿ ಯಾಕೆ ಇಂಥ ಮೌಢ್ಯ ಬರ್ತಾ ಇದೆ ಅಂದರೆ, ನಾವು ಕೊಡ್ತಾ ಇರೋ ವಿದ್ಯೆ ನಿಜವಾದ ಅರ್ಥದಲ್ಲಿ ಅದು ವಿದ್ಯೆಯೇ ಆಗಿಲ್ಲ.
ಹ್ಞೂ ಹ್ಞೂ ಇಲ್ಲ, ಸಂಪಾದನೆ ಮಾಡಬೇಕು, ನಾನು ಚೆನ್ನಾಗಿರ್ಬೇಕಷ್ಟೆ.
ಯಾಕೆಂದರೆ ಸಂಪಾದನೆ ಇಂಥ ಸ್ವಾರ್ಥವನ್ನು ಬೆಳೆಸ್ತಾ ಇದೆ ಅಂದರೆ, ಬರೀ ಜಾತೀಯತೆ ತಾರತಮ್ಯ ಮಾಡ್ತಾ ಇದೆ ಅಂದರೆ ಇದು ಎಂತಹ ವಿದ್ಯೆ ಆಗುತ್ತೆ?
ಹಾಂ, ಹೌದು. ಹ್ಞೂ ಹೌದು,
ನಾವು ಪಡೀತಕ್ಕಂಥ ವಿದ್ಯೆ ನಮ್ಮಲ್ಲಿ ಒಂದು ವಿಶಾಲ ಮನೋಭಾವವನ್ನು, ಏನು ಪುಟ್ಟಪ್ಪನವ್ರು ಹೇಳ್ತಾರೆ, ವಿಶ್ವ ಭ್ರಾತೃತ್ವವನ್ನು, ಅನಿಕೇತನ ಪ್ರಜ್ಞೆಯನ್ನು ತರಬೇಕು.
ನಿಜ ಸರ್. ಹ್ಞೂ ನಿಜ.
ಆದರೆ ನಾವು ಕೊಡ್ತಕ್ಕಂಥ ವಿದ್ಯೆ, ವಿದ್ಯಾವಂತರು ಅಂತ ಏನು ಹೇಳ್ಕೊಳ್ತಾ ಇದ್ದೀವಿ, ಇವರಲ್ಲಿ ಮೂಢನಂಬಿಕೆಗಳೇ ಜಾಸ್ತಿ ಆಗ್ತಾ ಇವೆ.
ಹೌದು.
ಈಗ ನಾವು
ಈಗ ದೀಪಾವಳಿ ಹಬ್ಬ ತಾವು ಹೇಳ್ದಾಗೆ ಮನುಷ್ಯರ ನಡುವೆ ಇರ್ತಕ್ಕಂಥ ಅಂಧಕಾರ ಹೋಗಬೇಕು, ಸಂಬಂಧಗಳ ಹತ್ತಿರ ಆಗಬೇಕು, ಪ್ರೀತಿ ವಿಶ್ವಾಸ ಬೆಳಿಬೇಕು, ಒಬ್ರಿಗೊಬ್ಬರು ನೆರವಾಗಬೇಕು, ಸಹಾಯ ಆಗಬೇಕು.
ಸಂಬಂಧಗಳನ್ನು ಹೋಗಬೇಕು, ಬೆಸೀಬೇಕು. ಹೌದು.
ಇದು ನಾವು ದೀಪಾವಳಿ ಹಬ್ಬದ ಮೂಲಕ ಮಾಡೋದೇ ತುಂಬ ಅತ್ಯಂತ ಇದೇನು ಅರ್ಥಪೂರ್ಣ ಅಂತ ಅನಿಸುತ್ತೆ. ಆಮೇಲೆ ನಿಮ್ಗೆ ಇನ್ನೊಂದು ಗೊತ್ತಿರಬೇಕು ಸರ್, ಈ ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಹೊಡಿತಾರಲ್ಲ ಗರ್ಭಿಣಿಯರು, ಅವ್ರ ಒಳಗಡೆ ಶಿಶುಗಳಿರ್ತಾವಲ್ಲ, ಪಾಪ ಅವಕ್ಕೆ ಎಷ್ಟು ಭ್ರೂಣಗಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಗೊತ್ತಾ?
ಹ್ಮ್ ಹ್ಮ್
ಆಮೇಲೆ ಕಣ್ಣು ಕಳ್ಕೊತಾರೆ ನೋಡಿ, ಒಂದು ಕಣ್ಣು ಹೋಗ್ಬಿಡುತ್ತೆ ಅಥವಾ ಕಣ್ಣಿನ ಶಕ್ತಿನೇ ಕಳ್ಕೊಂಡ್ಬಿಡ್ತಾರೆ.
ನಿಜ ಸರ್. ಇವತ್ತಿನ ಪತ್ರಿಕೆಯಲ್ಲಿ ಬಂದಿದೆ ಸರ್, ಈಗಾಗಲೇ ಇನ್ನೂ ಹಬ್ಬ ಶುರುವಾಗ್ತಾ ಇದೆ.
ಹೌದು. ಹ್ಞೂ ಹ್ಞೂ
ಆಗಲೇ ಬಂಗಾರಪೇಟೆಯಲ್ಲಿ ಒಬ್ಬ ಹುಡುಗನಿಗೆ ದೃಷ್ಟಿ ಪಟಾಕಿಯಿಂದ ಆಗಿದೆ.
ನೋಡಿದ್ರಾ? ಹ್ಞೂ. ಆಮೇಲೆ ಮಕ್ಕಳು ಸರ್ ತುಂಬ ಇದಕ್ಕೆ ಪಟಾಕಿ ಹಾವಳಿಗೆ ಒಳಗಾಗ್ತಕ್ಕಂಥವ್ರು ಅಂದರೆ ಮಕ್ಕಳು.
ಇಂತಹ ದುರಂತಗಳು.
ಹಿರಿಯರು ಏನು ಮಾಡ್ತಾರೆ, ಬಾಕ್ಸ್ ಕಟ್ಲೆ ಪಟಾಕಿ ತರ್ತಾರೆ, ಮನೇಲಿ ಇಟ್ಬಿಡ್ತಾರೆ. ಅವ್ರಿಗೇನು ನಮ್ಮ ಮಗ ಪಟಾಕಿ ಹೊಡಿಲಿ ಅಂತ ಏನೋ ಒಂದು ಖುಷಿ ಇರುತ್ತೆ. ಅದಕ್ಕೆ ಪಟಾಕಿ ಹೇಗೆ ಹಚ್ಚಬೇಕು, ಎಷ್ಟು ದೂರ ನಿಲ್ಲಬೇಕು, ಹೇಗೆ ಸುಡಬೇಕು ಪಟಾಕಿನ ಗೊತ್ತಿರಲ್ಲ. ಹತ್ರಕ್ಕೆ ಹೋಗಿ ನಿಂತ್ಕೋತಾವೆ. ಒಂದ್ಸಾರಿ ಹೊಡಿಲಿಲ್ಲ ಅಂದರೆ ಮತ್ತೆ ಅದಕ್ಕೆ ಬೆಂಕಿ ಹೇಳಕ್ಕೆ ಕೊಡ್ತಾವೆ, ಏಕಾಏಕಿ ಸಿಡಿದು ಬಿಡ್ತವೆ.
ಹೌದು
ಸಿಡಿದಾಗ ಕಣ್ಣೋಗುತ್ತೆ. ನಿಮಗೆ ಗೊತ್ತಿದೆ, ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ.
ಹೌದು,
ನಮಗೆ ಪಂಚೇಂದ್ರಿಯಗಳಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಲ್ಲಕ್ಕಿಂತ ಮುಖ್ಯವಾದ ಅಂಗ ಅಂದರೆ ಕಣ್ಣು.
ಉತ್ತಮ ಅಂಗ.
ಕಣ್ಣು ಕಳ್ಕೊಂಡ್ರೆ ಏನಿದೆ? ಕಣ್ಣಿಲ್ಲದವರಿಗೆ ಲೋಕವೆಲ್ಲ ಕತ್ತಲೆ ಅಂತ ಅಲ್ವರ?
ಹೌದು ಸರ್. ಈ ಕಣ್ಣು ಅಂದ ಕೂಡಲೇ ನಂಗೆ ನೆನಪಾಗ್ತದೆ, ಇಂಥ ಹಬ್ಬಗಳು ನಮ್ಮ ಕಣ್ಣು ತೆರೆಸಬೇಕು, ಕಣ್ಣು ಮುಚ್ಚಿಸಬಾರದು.
ಅವ್ರ ಭವಿಷ್ಯ ಏನಾಗಬೇಕು? ಹ್ಞೂ ತೆರೆಸಬೇಕು. ನಿಜ.
ಅಂದರೆ ಕಣ್ಣು ತೆರೆಸುವಂತ, ಅಂದರೆ ನಮ್ಮಲ್ಲಿ ಜ್ಞಾನವನ್ನು ಉದ್ದೀಪಿಸುವಂತಹ, ನಾವು ಯಾವುದನ್ನ ಕಣ್ಣು ಒಳಗಣ್ಣು ಅಂತ ಚಕ್ಷು ಅಂತ ತಿಳ್ಕೊಂಡಿದ್ದೀವೋ ಅಂತಹ ಅಂಥ ಚಕ್ಷುವನ್ನು ಜ್ಞಾನ ಚಕ್ಷುವಾಗಿ ಅದನ್ನು ಬೆಳೆಸಲಿಕ್ಕೆ ಇಂಥ ಹಬ್ಬಗಳು ಕಾರಣ ಆಗಬೇಕು.
ಹ್ಞೂ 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 ನಿಜ ನಿಜ ಸರ್.
ಅದನ್ನು ಬಿಟ್ಟು ನಾವು ಮೂಢನಂಬಿಕೆಗಳನ್ನು ಬೆಳೆಸ್ತಾ ಇವೆ ಹಬ್ಬಗಳು ಅಂದರೆ ಭಾಳ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ ಅದು.
ಹೌದು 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 ಸರ್. ಹಬ್ಬಗಳು ಅಂದರೆ ಒಂದು ಭಕ್ತಿ, ಒಂದು ಶ್ರದ್ಧೆ, ಒಂದು ನಂಬಿಕೆ, ಒಂದು ಪೂಜೆ, ಒಂದು ಪುನಸ್ಕಾರ, ಈ ಥರದ್ದಿರಬೇಕು.
ಹೌದು ಸರ್,
ಇವತ್ತು ತಾವು ಹೇಳ್ದಂತೆ ಅಂಧಶ್ರದ್ಧೆ, ನೀವು ಚಿನ್ನ ತಗೊಳ್ಳೇಬೇಕು, ಒಡವೆಗಳನ್ನ ತಗೊಳ್ಳೇಬೇಕು ಅಲ್ಲವ್ರ?
ಇರಬೇಕು.
ಈ
ಅದು ಏನಂದ್ರೆ ನಾನು ಆಗಲೇ ಹೇಳಿದೆ, ಇಂಥ ಇಂಥ ದಿವಸ ಇಂಥ ಸಂಕಲ್ಪ ಮಾಡಿಬಿಟ್ರೆ ಅದು ನಮಗೆ ಸಮೃದ್ಧವಾಗಿ ಯಥೇಚ್ಛವಾಗಿ ಸಿಕ್ಕಿಬಿಡುತ್ತೆ, ದೊರೆತು ಬಿಡುತ್ತೆ ಅನ್ನೋ ಒಂದು ನಂಬಿಕೆ ಬಂದುಬಿಟ್ಟಿದೆ.
ಹ್ಞೂ ಕೆಲವು ವ್ಯಾಪಾರಿಗಳು ಮಾಡ್ತಕ್ಕಂಥ ಹಾಂ ಹೌದೌದು, ಮೋಸ ಅದು.
ಅದು ಮಾಡಿಬಿಡ್ತಾರೆ. ಹಬ್ಬಗಳನ್ನು ವಾಣಿಜ್ಯೀಕರಣ ಮಾಡಿದ್ದೇ ಈ ಉದ್ದೇಶಕ್ಕೋಸ್ಕರ ಸರ್. ಅದು ಸಮಾಜದ ಮೇಲೆ ಎಂಥ ದುಷ್ಪರಿಣಾಮ ಬೀರುತ್ತೆ ಅನ್ನೋದನ್ನು ಜನಸಾಮಾನ್ಯ, ನಮ್ಮಲ್ಲಿ ಸಾಹಿತಿಗಳು, ಬುದ್ಧಿಜೀವಿಗಳು ಆದಂಥವರು ಕೆಲವೊಮ್ಮೆ ಎಲ್ಲೋ ಮಾತನಾಡ್ತಾರೆ, ಆದರೆ ಅವರೂ ಕೂಡ ಕೆಲವೊಮ್ಮೆ ದಾರಿ ತಪ್ಪಿಸಿ ಬಿಡ್ತಾರೆ.
ಹೌದು. ಹ್ಞೂ ಹ್ಞೂ
ನಮ್ಮಲ್ಲಿ ಯಾರನ್ನು ನಾವು ವಿಚಾರವಂತರು, ಬುದ್ಧಿಜೀವಿಗಳು ಅಂದ್ಕೊಂಡಿದ್ದಾರೋ ಅವರೇನು ಮಾಡ್ತಾರೆ, ತಮ್ಮ ಒಂದು ಪ್ರಚುರತೆಗೋ ಅಥವಾ ಏನು ಪಬ್ಲಿಸಿಟಿ ಅಂತ ಕರಿತೀವೋ ಅದಕ್ಕೆ ವಿವಾದಾಸ್ಪದವಾದಂಥ ಹೇಳಿಕೆಗಳನ್ನು ಕೊಟ್ಬಿಡ್ತಾರೆ.
ಹೌದು, ನಿಜ. ಹ್ಞೂ ಹ್ಞೂ ನಿಜ ಸರ್.
ಅಂತಹ ಸಮಯದಲ್ಲಿ ಅವರ ಮಾತುಗಳನ್ನು ನಂಬಲಿಕ್ಕೂ ಆಗಲ್ಲ ಜನಸಾಮಾನ್ಯರು.
ಹೌದು. ಈಗ ನಮ್ಮ ನಮ್ಮ ಇಷ್ಟ ದೇವರು ನಮ್ಮ ಮನೆಯೆಲ್ಲ ಪೂಜೆ ಮಾಡ್ತೀವಿ ಅಲ್ವರ?
ಹೌದು ಹೌದು ಸರ್,
ಮನೆಯಲ್ಲಿ ದೀಪಗಳನ್ನು ಹಚ್ಚಿ ಪೂಜೆ ಮಾಡಿ, ಒಳ್ಳೆ ಪ್ರಸಾದ ಸಿದ್ಧತೆ ಮಾಡಿ, ಆಹಾರವನ್ನು ಎಲ್ಲರೂ ಹಂಚ್ಕೊಂಡು ಊಟ ಮಾಡಿ, ಸಂತೋಷವಾಗಿ ಹಬ್ಬವನ್ನು ಆಚರಿಸಿ, ಇದನ್ನು ಮಾಡೋದು ಅರ್ಥನೇ ಪೂರ್ಣನೇ ಹೊರತು ಈ ರೀತಿಯ ಮೂಢನಂಬಿಕೆಗಳನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು ಯಾರಿಗೂ ಕೂಡ ಒಳ್ಳೆಯದಲ್ಲ ಅಲ್ವರಾ?
ನಿಜ. ಹೌದು ಸರ್. ಸರ್, ಈಗ ಒಂದು ಒಂದು ನನಗೆ ನೆನಪಾಯಿತು.
ಹ್ಞೂ ಹ್ಞೂ
ಈಗ ಯಾವುದೋ ಎರಡನೇ ದಿವಸ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಆ ಲಕ್ಷ್ಮೀ ಪೂಜೆ ಮಾಡಿಬಿಟ್ಟು ನಾವು ಇಂಥ ಸಂಕಲ್ಪ ಮನಸ್ಸಿನಲ್ಲಿ ನಾವು ನೆನಪಿಸ್ಕೊಂಡ್ಬಿಟ್ರೆ ನಮಗೇನು ಸಮೃದ್ಧತೆಯಾಗಿ ಸಂಪತ್ತು ದೊರೆತು ಬಿಡ್ತದೆ ಅಂತ.
ಹೌದು. ಹ್ಞೂ ಹ್ಞೂ
ಆ ಸಂಪತ್ತು ಅರ್ಥ ಅಂತ ಏನು ಕರಿತೀವಿ ನಿಮಗೆಲ್ಲ ಗೊತ್ತಿದೆ, ಬಸವವಾಹಿನಿಯನ್ನು ಗಮನಿಸ್ತಕ್ಕಂಥ ಶರಣರಿಗೆ ಗೊತ್ತಿರುತ್ತದೆ.
ಹ್ಞೂ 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 ಹೌದು.
ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಕ್ಕಂಥದ್ದು, ಎಲ್ಲಿ ಶುದ್ಧ ಮನಸ್ಸಿನಿಂದ ಕಾಯಕದಲ್ಲಿ ನಿರತನಾಗ್ತಾನೋ ಅವನಿಗೆ ಯಾವತ್ತೂ ಬಡತನ ಇರೋದಿಲ್ಲ.
ಹ್ಞೂ ಹೌದು,
ಅವನು ಯಾವ ಸಂಕಲ್ಪವನ್ನು ಮಾಡಬೇಕಾಗಿಲ್ಲ, ಯಾವ ಲಕ್ಷ್ಮಿಯನ್ನು ಪೂಜೆ ಮಾಡಬೇಕಾಗಿಲ್ಲ.
ಕರೆಕ್ಟ್.
ಕಷ್ಟಪಟ್ಟು ಆತ ಕೆಲಸ ಮಾಡಿದ್ದೆ ಆದರೆ ಆತನಿಗೆ ನಿಜವಾಗಿಯೂ ಕೂಡ ಅವನ ಕಾಯಕ ಅವನಿಗೆ ಸಂತೃಪ್ತಿ ಅಂತ ಅಂದ್ಕೊಡ್ತದೆ.
ದುಡಿತಕ್ಕಂಥವ್ನಿಗೆ ಹೌದು. ಹ್ಞೂ ಹ್ಞೂ ಹೌದು.
ಬಡತನವೆಂಬುದು ಅಂಥವನ ಬಳಿಗೆ ಸುಳಿಯೋದಿಲ್ಲ ಸರ್. ಅಂದರೆ ಯಾರು ಶುದ್ಧ ಮನಸ್ಸಿನಿಂದ ಕಾಯಕವನ್ನು ಮಾಡ್ತಾನೋ ಅಂತಹ ಕಾಯಕನಿಗೆ, ಕಾಯಕ ಮಾಡ್ತಕ್ಕಂಥ ಕಾಯಕ ಜೀವಿಗೆ ನಿಜವಾಗಿಯೂ ಕೈಲಾಸ ಅಂದರೆ ಸಂತೋಷ ಸಿಗ್ತದೆ.
ಹ್ಞೂ ಹ್ಞೂ ಹೌದು.
ಅಂತಹ ಸಂತೋಷವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕೇ ಹೊರತು ಯಾವುದು ಪೂಜೆ ಮಾಡಿಬಿಟ್ರೆ, ನಾನು ಇಂಥ ದಿವಸ ಇಂಥ ಪೂಜೆ ಮಾಡಿಬಿಟ್ರೆ ನನಗೆ ಸಂಪತ್ತು ಸಿಗುತ್ತೆ ಅನ್ನೋದಿದೆಯಲ್ಲ, ಇದು ಮೌಢ್ಯ ಆಗ್ತದೆ.
ಹ್ಞೂ ಹ್ಞೂ ನಿಜ. ಕಾಯಕ ಮಾಡಬೇಕು, ಕಾಯಕದಲ್ಲಿ ಕೈಲಾಸ ಕಾಣಬೇಕು, ಇದು ಬಹಳ ಮುಖ್ಯ ಇಲ್ಲಿ.
ಎಸ್, ಕಾಣಬೇಕು.
ಈಗ ಹಬ್ಬಗಳು ನಮ್ಗೆ ಏನು ಮಾಡ್ತಾವೆ ಸರ್ ಅಂದರೆ, ನೋಡಿ, ಹಬ್ಬ ಅಂದ ಕೂಡಲೇ ರಜೆ ಬರುತ್ತೆ, ಕೆಲಸದಲ್ಲಿರ್ತಕ್ಕಂಥವ್ರಿಗೆ ರಜೆ ಬರುತ್ತೆ, ಆಮೇಲೆ ರೈತರುಗಳಿಗೆ ಒಂದು ಬಿಡುವು ಸಿಗತ್ತೆ, ಅವತ್ತೆಲ್ಲರೂ ಸೇರ್ಕೊಳ್ತಾರೆ ಅಲ್ಲವರ, ಆನಂದವಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ.
ಹ್ಮ್ ಹ್ಮ್ ರಜೆ. ಹೌದು ಸರ್, ಹೌದು ಹೌದು. ಹಬ್ಬ ಅಂತ ಮಾಡೋದೇ ಅದಕ್ಕೋಸ್ಕರ ಸರ್, ಸಂಭ್ರಮಿಸುವಂಥದ್ದು.
ಹೌದು, ಖುಷಿಗೆ, ನಿಜ.
ಆ ಯಾವ್ಯಾವ ನಮ್ಮ ಹಿಂದೂ ಅಥವಾ ಈ ಬೇರೆ ಧರ್ಮೀಯರು ಮಾಡಿಕೊಂಡಿರುವ ಹಬ್ಬಗಳಿದಾವೋ ಆ ಎಲ್ಲ ಹಬ್ಬಗಳು ಕೂಡ ವೈಜ್ಞಾನಿಕವಾಗಿ ಇಂತಿಂಥ ಸಮಯದಲ್ಲಿ ಬಂದಿವೆ ಅಂತ ಇವೆಲ್ಲ ಅದು ಬಹಳ ಅರ್ಥಪೂರ್ಣವಾಗಿ ಮಾಡ್ಕೊಂಡಿದ್ದಾರೆ.
ಹ್ಞೂ ಹೌದು.
ಈಗಾಗಲೇ ಹೇಳಿದಂತೆ ಸಂಕ್ರಾಂತಿ ಆಗ್ಬೋದು, ಸುಗ್ಗಿಯ ಸಂದರ್ಭ ಸರ್ ಅದು.
ಹ್ಞೂ
ಸುಗ್ಗಿಯಲ್ಲಿ ಏನೆಲ್ಲ ಧಾನ್ಯಗಳನ್ನು ಬೆಳೆದಿರ್ತಾರೆ, ಆ ಅವರೆಕಾಳು, ಕಡಲೆಕಾಯಿ, ಕಬ್ಬು, ಅವುಗಳನ್ನು ಸೇವಿಸೋದ್ರೊಂದಿಗೆ ಅದು ನಮ್ಮ ದೇಹದ ಮೇಲೆ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡ್ತದೆ ಅಂತ ಯಾವುದೇ ಹಬ್ಬ ಆ ವೈಜ್ಞಾನಿಕವಾಗಿ ಇಂತಿಂಥ ಮಾಸದಲ್ಲಿಯೇ ಬರಬೇಕು ಅನ್ನೋದನ್ನು ಮಾಡಿಕೊಂಡಿದ್ದಾರೆ.
ಹ್ಞೂ ಹೌದು. ನಿಜ ನಿಜ. ಹ್ಞೂ ನಿಜ.
ಅದು ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದ ಹಬ್ಬಗಳನ್ನು ಇವತ್ತು ಮೌಢ್ಯ ಆವರಿಸಿರೋದೇ ತಪ್ಪು.
ಹ್ಞೂ ಹೌದು. ಆಮೇಲೆ ಹಬ್ಬಗಳು ಅಂದರೆ ಶ್ರೀಮಂತರ ಒಂದು ಇದಾಗಿದೆ, ಏನು ಪ್ರತಿಷ್ಠೆ ವಿಚಾರಗಳಾಗಿದೆ.
ಹ್ಮ್ ಹ್ಮ್ ಪ್ರತಿಷ್ಠೆ ವಿಚಾರ ಆಗಿದೆ.
ಈಗ ಶ್ರೀಮಂತರು ಹೇಗೆ ಹೇಗೆ ಹಬ್ಬ ಮಾಡ್ತಾರೋ ನಾವು ಹಾಗೆ ಮಾಡಬೇಕು ಅಂತ ಬಡವರು ಸಾಲಕ್ಕೆ ಒಳಗಾಗ್ತಾರೆ.
ಹೌದು ಹೌದು. ಸಾಲ ಮಾಡೋದು,
ಆಮೇಲಿಂದ ಸರ್ಕಾರ ಏನೋ ಒಂದು ಸವಲತ್ತು ಕೊಟ್ಟಿರುತ್ತೆ, ಅದನ್ನು ಈ ಸಂದರ್ಭದಲ್ಲೆಲ್ಲ ಖರ್ಚು ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ದಯವಿಟ್ಟು ಇಂಥ ಒಂದು ದುಂದು ವೆಚ್ಚ ಮಾಡೋದನ್ನು ನಿಲ್ಲಬೇಕು ಸರ್.
ಅದನ್ನ ನಮ್ಮ ಪೋಷಕರು ಇದನ್ನು ಯಾರು ಮಾಡಬೇಕು ಈ ಕೆಲಸವನ್ನ?
ಹ್ಞೂ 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 ಹ್ಞೂ
ಮಕ್ಕಳಿಗೆ ಅಥವಾ ಯಾರು ತಿಳಿಯದೇ ಇರತಕ್ಕಂಥ ವ್ಯಕ್ತಿಗಳಿದಾರೋ ಅವರಿಗೆ ತಿಳಿಸಿಕೊಡ್ತಕ್ಕಂಥ ಕೆಲಸವನ್ನ ಪೋಷಕರಾದವರು ಮಾಡಬೇಕು, ಗುರು ಹಿರಿಯರಾದವರು ಮಾಡಬೇಕು.
ಹ್ಞೂ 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 ಹ್ಞೂ
ಯಾರು ತಿಳಿದ ವ್ಯಕ್ತಿಗಳಿದಾರೋ ಅವರು ಈ ಬಸವವಾಹಿನಿ ಮಾಡ್ತಾ ಇರೋದು ಅದೇನೆ.
ನಿಜ.
ಕೆಲವು ಜನಸಾಮಾನ್ಯರಿಗೆ ಒಂದು ತಿಳುವಳಿಕೆಯನ್ನು ಕೊಡುವುದರ ಮೂಲಕವಾಗಿ ದೀಪಾವಳಿ ಹಬ್ಬದ ಆಚರಣೆ ಔಚಿತ್ಯಪೂರ್ಣ ಯಾವಾಗ ಅಂದರೆ ಅದು ಸಡಗರದಿಂದ, ಎಲ್ಲರೊಂದಿಗೆ ಸಹಬಾಳ್ವೆಯಿಂದ ಸರಳವಾಗಿಯೇ ಆಚರಿಸೋಣ, ಹೊಂದಿಕೊಂಡು ಹೋಗಬೇಕು, ಜ್ಞಾನವನ್ನು ಪಡಿಬೇಕು.
ಹೌದು ಹೌದು. ಹ್ಞೂ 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 ಹೌದು,
ಹೆಚ್ಚು ಹೆಚ್ಚು ಅಧ್ಯಯನ ಮಾಡುವುದರೊಂದಿಗೆ ನಮ್ಮ ಜ್ಞಾನವನ್ನು ನಾವು ವರ್ಧಿಸಿಕೊಳ್ಬೋದಾ?
ನಿಜ ನಿಜ. ನೋಡಿ, ಈಗ ನರಕಾಸುರನನ್ನು ಕೃಷ್ಣ ಕೊಂಡ, ನರಕಾಸುರನ ಕೊಂದಿದ್ದಕ್ಕೆ ನರಕ ಚತುರ್ದಶಿ ಅಂತ ಬಂತು ಅಂತ ಆಯಿತು.
ಅಂದರೆ ಸಂಹಾರ ಮಾಡಿದ್ದು. ಹೌದು ಸರ್, ಹೌದು ಸರ್, ಹೌದು
ಅದರ ಅರ್ಥ ಏನಂದರೆ, ಕೆಟ್ಟದ್ದಕ್ಕೆ ಯಾವತ್ತೂ ಕೂಡ ಎಂಡಿರುತ್ತೆ, ಒಂದು ಕೊನೆ ಆಗೇ ಆಗುತ್ತೆ.
ಹೌದು ಹೌದು.
ಕೆಟ್ಟದ್ದು ಬೆಳೆದ್ರೆ ಒಂದಲ್ಲ ಒಂದು ದಿವಸ ಅದು ಏನು ನಾಶ ಆಗಲಿಕ್ಕೆ ಬೇಕು, ಮುಕ್ತಾಯ ಆಗಲೇಬೇಕು ಅನ್ನೋ ಒಂದು ಸಂದೇಶ ಇದೆ.
ಮುಕ್ತಾಯ ಆಗೇ ಆಗಬೇಕು. ಹೌದು ಹೌದು.
ಇವತ್ತು ಜನಗಳಲ್ಲಿ ಏನಾಗಿದೆ ಸರ್, ಕೆಟ್ಟತನ ಜಾಸ್ತಿ ಆಗ್ತಾ ಇದೆ. ನೋಡಿ, ಕಳ್ಳತನ ಏನು ಸರ್, ಕಳ್ಳತನ ಇದೆಯಾ, ಮದ್ಯಪಾನ, ಧೂಮಪಾನ, ಆಮೇಲಿಂದ ಏನು ಗುಟ್ಕಾ ಆಗ್ತಕ್ಕಂಥದ್ದು, ಕೆಲವು ದುಶ್ಚಟಗಳು.
ನಿಜ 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 ನಿಜ. ಹೌದು ಸರ್, ಹೌದು ಸರ್. ನಿಜ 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 ನಿಜ.
ಜನಗಳೇನಾಗ್ತಿದ್ದಾರೆ ಅಂದರೆ ಕೆಟ್ಟದ್ದಕ್ಕೆ ಪ್ರಾಶಸ್ತ್ಯ ಪ್ರೋತ್ಸಾಹ ಕೊಡ್ತಿದ್ದಾರೆ ಅಲ್ವರಾ?
ಕೊಡ್ತಾ ಇದ್ದಾರೆ. ಹೌದು ಸರ್. ಈಗ ಇಂತಹ ಒಂದು ವಿಷಮ ಸ್ಥಿತಿ ಏನಿದೆ, ಇಂತಹ ವಿಷಮ ಸ್ಥಿತಿ ಬಂದಿದೆಯಲ್ಲ ಅಂದ್ಬಿಟ್ಟು ಕೈ ಚೆಲ್ಲಿ ಕೂರಬಾರದು ಸಮಾಜ.
ಹ್ಞೂ ಹ್ಞೂ ಹೌದು ಹೌದು. ನೋಡಿ, ಹಾಗೆ ಬಲಿಪಾಡ್ಯಮಿ ತಗೊಳ್ಳಿ.
ಈ ನಾವು ಹೇಳ್ತಾ ಹೌದು ಸರ್.
ಬಲಿಯನ್ನು ಏನು ಮಾಡ್ದ ವಾಮನ, ಭೂಮಿಯಲ್ಲಿ ಒತ್ತದ, ಅವನು ಪಾತಾಳಕ್ಕೆ ಹೋದ.
ತುಳಿ ಹ್ಮ್
ಆಮೇಲೆ ಅವನು ಅವನ ಹೆಂಡತಿ ಕೇಳ್ಕೊಂಡ್ರಂತೆ, ನಾನು ವರ್ಷಕ್ಕೊಮ್ಮೆ ಭೂಮಿಗೆ ಬರಬೇಕು. ಅವನು ಒಳ್ಳೆ ಮನುಷ್ಯನೇ, ಆದರೆ ಅವನ ಜೊತೆಯಲ್ಲಿದ್ದವ್ರು ಸರಿ ಇಲ್ಲ, ಎಲ್ಲರೂ ದುಷ್ಟರಿದ್ರು.
ಬಲಿ ಚಕ್ರವರ್ತಿ.
ಅಂದರೆ ದುಷ್ಟರ ಜೊತೆಯಲ್ಲಿದ್ದವರು ಇದ್ದರೆ ನಮಗೂ ಕೂಡ ದುಷ್ಟತನ ಬರುತ್ತೆ ಅಥವಾ ನಮಗೂ ಕೆಟ್ಟದಾಗತ್ತೆ ಅನ್ನೋದಕ್ಕೆ ಅದೊಂದು ಉದಾಹರಣೆ.
ಹೌದು ಹೌದು ಹೌದು.
ಹಾಗಾಗಿ ಅದೇನಾಯ್ತು ನೋಡಿ, ಈಗ ಇಸ್ರೇಲ್ ಯುದ್ಧ ತಗೊಳ್ಳಿ. ಇಸ್ರೇಲ್ ಮತ್ತು ಉಕ್ರೇನ್ ಯುದ್ಧ ಆಗ್ತಾ ಇದೆ ಅಲ್ಲವ್ರು ಪ್ಯಾಲೆಸ್ಟೈನಲ್ಲಿ.
ಪ್ಯಾಲೆಸ್ಟೈನ್.
ಅಲ್ಲಿ ಏನಾಗಿದೆಯಪ್ಪ ಅಂತ ಕೇಳಿದರೆ, ಆ ಹಮಾಸ್ ಉಗ್ರರು ಅವರನ್ನು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ, ಪೋಷಿಸಿದ್ದಕ್ಕೆ ಇವತ್ತು ಅಮಾಯಕರು ಮಕ್ಕಳು, ಮರಿ ಹೆಣ್ಮಕ್ಳು ಇವತ್ತು ದುಃಖ ಪಡ್ತಾ ಇದ್ದಾರೆ.
ಪಾಪ. ಹೌದು ಸರ್.
ಈಗ ಅವ್ರೇನು ಮಾಡಿದ್ದಾರೆ, ಇವ್ರನ್ನ ಶೀಲ್ಡಾಗಿ ಇಟ್ಕೊಂಡು, ಅವ್ರನ್ನ ಒಂಥರ ಕವಚದ ಥರ ಇಟ್ಕೊಂಡು, ನೋಡಿ ಆಸ್ಪತ್ರೆ ಕೆಳಗಡೆ ಕೂಡ ಇವತ್ತು ಅಂಡರ್ಗ್ರೌಂಡ್ ಮಾಡ್ಕೊಂಡು ದುಷ್ಟರು.
ಸುರಂಗ.
ಈಗ ನಾವು ಇಂತ ಹೇಳ್ತಿದ್ನಲ್ಲ, ರಾಕ್ಷಸರಿದ್ರಂತೆ ಹಾಗೆ ಹೀಗೆ ಅಂತ.
ನಿಜ ನಿಜ.
ನೋಡಿ, ಇಂಥ ಉಗ್ರಗಾಮಿಗಳು ಇವತ್ತು ಪ್ರಪಂಚಕ್ಕೆ ಕೇಡನ್ನು ತರ್ತಾ ಇದ್ದಾರೆ ಅಲ್ವರಾ?
ತರ್ತಾ ಇದ್ದಾರೆ. ನಿಜ ನಿಜ.
ಅಲ್ಲಿ ನೋಡಿ, ಇಲ್ಲಿ ನಮ್ಮಲ್ಲಿ ಪಟಾಕಿ ಸದ್ದು ಕೇಳಿಸಿದ್ರೆ ಅಲ್ಲಿ ಮದ್ದುಗುಂಡುಗಳ ಸದ್ದು ಕೇಳ್ತಾ ಇದೆ.
ಸದ್ದು ಕೇಳಿಸ್ತಾ ಇದೆ.
ಅಮಾಯಕ ಮಕ್ಕಳು ಸರ್, ಅವ್ರಿಗೇನು ಪಾಪ ಕೈ ಇಲ್ಲ ಕಾಲಿಲ್ಲ, ಅವ್ರ ಕೈ ಕಾಲುಗಳೇ ಕತ್ತರಿಸೋಗಿದೆ, ತಲೆಯೇ ಕತ್ತರಿಸೋಗಿದೆ.
ಅಲ್ಲ ಬಿಡಿ, ಯುದ್ಧ ಎನ್ನುವುದೇ ಒಂದು ಕುಲಕ್ಕೊಂದು ಕಳಂಕ.
ಹಾಂ, ಹೌದು, ಆ ಯುದ್ಧ.
ಶಾಂತಿಯನ್ನ ಹರಡಬೇಕಾದಂಥ ಮನುಷ್ಯ, ಇಡೀ ಸರ್ವ ಜೀವಿಗಳು ಸುಖವಾಗಿರಬೇಕು ಅಂತ ಬಯಸ್ತಕ್ಕಂಥ ಮನುಷ್ಯ ಇವತ್ತು ಉಗ್ರಗಾಮಿಗಳಾಗಿ ಅಥವಾ ಭಯೋತ್ಪಾದಕರಾಗಿ ಮನುಷ್ಯ ಸಮಾಜಕ್ಕೆ ಕಳಂಕಪ್ರಾಯರಾಗಿರೋದು ನಿಜಕ್ಕೂ ದುರಂತ ಅನಿಸ್ತದೆ ಸರ್.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು, ನಿಜ ನಿಜ. ನೋಡಿ, ನೀವು ಹೇಳ್ದಾಗೆ ಅವರು ಪಾಪ ಹಬ್ಬ ಆಚರಣೆ ಮಾಡ್ತಾಯಿದ್ರು. ಯಾರು? ಇಸ್ರೇಲ್ ಜನ. ಪಾಪ ಇವರು ಹಮಾಸ್ ಉಗ್ರರು ನುಗ್ಬಿಟ್ರು ಏಕಾಏಕಿಯಾಗಿ. ಸಿಗ್ಗಿ ಏನು ಮಾಡಿದ್ರು? ಮಾಡಬಾರದು ಎಲ್ಲ ಕೆಲಸಗಳನ್ನು ಮಾಡಿ ಪಾಪ ಎತ್ಕೊಂಡೋಗಿ ಎಲ್ಲರನ್ನೂ ಪಾಪ ಇವತ್ತು ಅವ್ರು ತೆಗೆದುಕೊಂಡೋಗಿ ಸುರಂಗ ಮಾರ್ಗದಲ್ಲಿ ಇಟ್ಕೊಂಡಿದ್ದಾರೆ.
ಹೌದು ಹೌದು
ಅಂದರೆ ದುಷ್ಟರು, ದುಷ್ಟತನ. ಈಗ ನಮ್ಮಲ್ಲಿ ಚಾಮುಂಡಿ ಬಂದ್ಲು, ಅವನ ಮಹಿಷಾಸುರನ ಮರ್ದಿಸಿದ್ಲು, ಅಥವಾ ಹಿಂದೆ ರಾಮ ಕೃಷ್ಣ ಇವರೆಲ್ಲರೂ ಕೂಡ ದಶಾವತಾರಗಳು ಬಂತು, ಸಂಹಾರ ಮಾಡಿದರು ಅಂತ, ರಕ್ಷಣೆ ಮಾಡಿದರು ಅಂತ.
ಹೌದು ಸರ್, ಮರ್ದಿಸಿದರು, ದುಷ್ಟರನ್ನ ಸಂಹಾರ ಮಾಡಿದರು, ಶಿಷ್ಟರನ್ನ ರಕ್ಷಿಸಿದರು. ಹೌದು, ಅದನ್ನೇ ಹೇಳಕ್ ಹೊರಟೆ ನಾನು.
ಆಗ ಹ್ಞೂ
ಒಂದಲ್ಲ ಒಂದು ದಿನ ನಮಗೆ ಒಳ್ಳೆಯ ಕಾಲ ಬರುತ್ತೆ ಅನ್ನೋ ಆಶಾವಾದದಲ್ಲಿ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ.
ಹೌದು.
ಅಂದರೆ ನಾವು ಇವತ್ತೇನು ನಾನು ಅದನ್ನು ಹೇಳಕ್ ಹೊರಟೆ, ಇವತ್ತು ಏನು ಆ ಕೆಟ್ಟ ಒಂದು ಪರಿಸ್ಥಿತಿ ಉಂಟಾಗ್ತಾ ಇರ್ತೋ, ಮೌಢ್ಯತೆ ಬರ್ತಾ ಇದೆಯೋ, ಇದೆಲ್ಲವನ್ನು ನಿವಾರಣೆ ಮಾಡ್ತಕ್ಕಂಥ ದಿನಗಳು ಬರ್ತವೆ.
ಹ್ಞೂ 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 ನಿಜ.
ಇಂಥ ವಿಷಮ ಕಾಲದಲ್ಲಿಯೇ ಒಳ್ಳೆಯ ವ್ಯಕ್ತಿಗಳು ಅಥವಾ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ, ಅವತ್ತೇನು 12ನೇ ಶತಮಾನದಲ್ಲಿ ಇದ್ದಂತಹ ಒಂದು ಅಜ್ಞಾನವನ್ನು ಹೋಗಲಾಡಿಸ್ಲಿಕ್ಕೆ ಬಸವಾದಿ ಪ್ರಮಥರ ಉದಯ ಆಯಿತು, ಅಂತಹದ್ದು ಬರಬೇಕು ಅನ್ನೋದು ನಮ್ಮ ಉದ್ದೇಶ.
ಹೌದು. ಹ್ಞೂ ಹೌದು ಸರ್. ಇವತ್ತು ಬಸವ ತತ್ವ ಇವತ್ತು ಹಬ್ಬಗಳ ಆಚರಣೆಯಲ್ಲಿ ಪ್ರತಿಬಿಂಬಿತವಾಗಬೇಕು. ಹೇಗೆ ಅಂದರೆ BASAVANNA ವ್ರು ಹೇಳ್ತಾರಲ್ಲ, ಇವ ನಾರವ ಇವ ನಾರವ ಇವ ನಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ.
ಹೌದು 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 ಸರ್.
ಇದು ಹಬ್ಬ ಮಾಡೋದ್ರ ಮುಖಾಂತರ ನೋಡಿ, ಇದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು.
ಇಲ್ಲ, ನಿಜ. ನೀವು ಬಸವ ತತ್ವ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ನಿಜ. ಹ್ಞೂ ಹ್ಞೂ
ಇಡೀ ಶರಣ ತತ್ವ ಹೇಳೋದೇನೆ ಮೌಢ್ಯಗಳನ್ನ ಖಂಡಿಸೋದು.
ಹ್ಞೂ ಕರೆಕ್ಟ್.
ಮರನ ಕಂಡಲ್ಲಿ ಸುತ್ತುವ ಅಥವಾ ನೀರು ಕಂಡಲ್ಲಿ ಮುಳುಗ್ತಕ್ಕಂಥ ಜನ ಇದಾರಲ್ಲ, ಅಂಥವ್ರನ್ನ ಬಹಳ ವಿಡಂಬನೆ ಮಾಡಿರೋದನ್ನು ನಾವು BASAVANNA ನ ಅಷ್ಟೇ ಅಲ್ಲ, ಬಸವಣ್ಣನವರ ಆದಿಯಾಗಿ ಅನೇಕ ಜನ ವಚನಕಾರರು ಇಂತಹ ಏನು ಮೌಢ್ಯದಿಂದ ಕೂಡಿದಂಥ ಆಚರಣೆಗಳನ್ನು ವಿಡಂಬಿಸಿದ್ದಾರೆ, ಖಂಡಿಸಿದ್ದಾರೆ.
ಹೌದು ಹೌದು ಹೌದು. ಹ್ಞೂ ಹೌದು ಹೌದು.
ಆ ಸಮಾಜಕ್ಕೆ ಜಾಗೃತಿ ಅಥವಾ ಅರಿವು ಮೂಡಿಸ್ತಕ್ಕಂಥದ್ದನ್ನು ತಮ್ಮ ವಿಚಾರಗಳನ್ನು ವಚನಗಳಲ್ಲಿ ಹೇಳಿದ್ದಾರೆ. ಯಾರು ಅರಿವನ್ನು ಪಡೆಯುವುದರೊಂದಿಗೆ, ಅಂದರೆ ಬೆಳಕನ್ನು ಪಡೆಯುವುದರೊಂದಿಗೆ ತಮ್ಮ ಮನಸ್ಸಿನಲ್ಲಿ ಇಂತಹ ದೀಪವನ್ನು ಬೆಳಗ್ತಿರೋ ಅದು ನಿಜವಾದ ಗುರು.
ಹ್ಞೂ ಹ್ಞೂ ಹೌದು.
ಅದನ್ನೇ ಶರಣರು ಅರಿವೇ ಗುರು ಅಂತ ಕರೆದದ್ದು.
ಕರೆಕ್ಟ್.
ಅಂತ ಅರಿವನ್ನು ಮೂಡಿಸುವ ಹಬ್ಬ ದೀಪಾವಳಿ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ.
ಹೌದು ಹೌದು ಸರ್. ನಾವು ಚಿಕ್ಕವರಿದ್ದಾಗ ನಮ್ಮೂರು ಚಿಕ್ಕ ಹೆಜ್ಜಾಜಿನಲ್ಲಿ ಪಟಾಕಿಯನ್ನು ತರ್ತಿದ್ವಿ. ನಮ್ಮ ತಂದೆ ಆ ಕಾಲದಲ್ಲಿ 10, 20, 30 ರೂಪಾಯಿಗೆ ಪಟಾಕಿ. ಆಮೇಲೆ ನಾನು ದೊಡ್ಡವನಾದ ಮೇಲೆ ಬೆಂಗಳೂರಿಗೆ ಬಂದ ನಂತರ ಒಂದು ದಿವಸ ನಿರ್ಧಾರ ಮಾಡಿದೆ, ಪಟಾಕಿಗಳನ್ನು ಹೊಡಿಲೇಬಾರ್ದು. ಪಟಾಕಿ ಹೊಡೆಯೋದ್ರಿಂದ ಪರಿಸರ ಹಾಳಾಗುತ್ತೆ, ವಾಯು ಹಾಳಾಗುತ್ತಾ, ಒಂದು ಗಾಳಿ ಹಾಳಾಗುತ್ತಾ, ನೀರು ಕಲುಷಿತ ಆಗುತ್ತಾ.
ಅದು ಬರಬೇಕು, ಅದು ನಮ್ಮ ಅಂತರಂಗದಲ್ಲಿ ಬರಬೇಕು.
ನೋಡಿ, ಪಟಾಕಿ ಹಬ್ಬದ ಬೆಳಗ್ಗೆ ನೀವು ನೋಡ್ಬೇಕು, ಬೆಂಗಳೂರಿನಲ್ಲಿ ಎಲ್ಲ ರಸ್ತೆಗಳಲ್ಲೂ ಕಸ ಬಿದ್ದಿರುತ್ತೆ. ಆ ಪೇಪರೆಲ್ಲ ಸುಟ್ಟು ಆ ಕಸ ಗುಡಿಸುವವರ ಪೌರ ಕಾರ್ಮಿಕರ ಕಷ್ಟ ಯಾರಿಗೂ ಬೇಡ.
ಅವರ ನಿಜ
ಅದು ಎಷ್ಟು ಗೊತ್ತಾ ಸರ್, ಲಾರಿಗಟ್ಟಲೆ ಲಾರಿಗಟ್ಟಲೆ ಪೇಪರ್ ಸುಟ್ಟಿರೋದು, ಆ ವಾಸನೆ ಒಂದು 3-4 ದಿವಸ ಉಸಿರಾಡೋಕ್ಕೆ ಆಗಲ್ಲ.
ನಿಜ ನಿಜ. ಆಗ
ಈ ಅಸ್ತಮ ಕಾಯಿಲೆ ಇರ್ತದೆ ನೋಡ್ರಿ, ಅವ್ರಿಗಂತೂ ದಮ್ ರೋಗ ಇದೆಯಲ್ಲ, ಅವ್ರಿಗಂತೂ ಅವ್ರ ಕಷ್ಟ ಹೇಳ್ತಿರೋದು ದೀಪಾವಳಿ ಹಬ್ಬದಲ್ಲಿ.
ಹೌದು ಸರ್.
ಸೊ ದೀಪಾವಳಿ ಹಬ್ಬ ಬಂದಿರೋದು, ನೀವು ದೀಪಗಳನ್ನು ಹಚ್ಚಿ ಸಿಹಿಯನ್ನು ತಿನ್ನಿ, ಹಬ್ಬವನ್ನು ಆಚರಣೆ ಮಾಡಿ.
ಹೊರಗೆ ಈ ಭೌತಿಕ ದೀಪಗಳನ್ನು ಹೊರಗೆ ಕಾಣಿಸುವ ಬಹಿರಂಗದ ದೀಪಗಳ ಜೊತೆಗೆ ಅಂತರಂಗದ ದೀಪವನ್ನು ಬೆಳಗಬೇಕಲ್ವೇ?
ಹಾಂ ಹೌದು, ದೀಪನ ಹಚ್ಕೋಬೇಕು. ನಿಜ ನಿಜ.
ಬೌದ್ಧಿಕವಾಗಿ ನಾವು ಬೆಳಿಬೇಕಲ್ವೇ?
ಹ್ಞೂ ಹ್ಞೂ.
ಅಂತಹ ಅಂತರಂಗದ ದೀಪವನ್ನು ಬೆಳಗಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಿಸೋಣ.
ನೋಡಿ ಸರ್, ಈಗ ಏನಾಗಿದೆ, ಮನೆಗಳಿಗೆ ಒಂದು ಕನ್ನಡ ಪೇಪರ್ ತರಿಸಲ್ಲ, ನ್ಯೂಸ್ ಪೇಪರ್. ಒಂದು ಪತ್ರಿಕೆ 5 ರೂಪಾಯಿ ಸರ್, 5 ರೂಪಾಯಿ 6 ರೂಪಾಯಿ ನ್ಯೂಸ್ ಪೇಪರ್. 20, 10 ಈ ಥರ ಪೇಜಸ್ಸಲ್ಲಿ ಪಾಪ ಸುದ್ದಿ ಕೊಡ್ತಾರೆ. ಎಷ್ಟು ವಿಚಾರ ಅಡಗಿರುತ್ತೆ.
ಇರುತ್ತೆ.
ಒಂದು ಪತ್ರಿಕೆ ತರಿಸಲ್ಲ, ಒಂದು ಮ್ಯಾಗ್ಝಿನನ್ನು ತರಿಸಲ್ಲ ಮನೆಗೆ, ಯಾವ್ದಾದ್ರು ವಾರಪತ್ರಿಕೆ ತರಿಸಲ್ಲ.
ಪತ್ರಿಕೆಗಳು ಕೇವಲ ಸುದ್ದಿಗಳನ್ನು ಪಸರಿಸುವುದು ಅಷ್ಟೇ ಅಲ್ಲ, ಕೆಲವು ನೈತಿಕ ಮೌಲ್ಯಗಳನ್ನು ಕೂಡ ಅದರಲ್ಲಿ ಹೇಳುವುದರೊಂದಿಗೆ ಕೆಲವು ದಾರ್ಶನಿಕರ ವಿಚಾರಗಳಲ್ಲಿರ್ತವೆ, ಇರ್ತದೆ.
ಹಾಂ ಹೌದು, ನಿಜ. ಹೌದು, ಅದ್ರಲ್ಲಿ ನಾಣ್ಣುಡಿಗಳಿರುತ್ತೆ, ಆಮೇಲಿಂದ ಎಷ್ಟೋ ದೊಡ್ಡ ದೊಡ್ಡವರ ವಿಚಾರಗಳಿರುತ್ತೆ, ಜೀವನದ ಅನುಭವಗಳಿರುತ್ತೆ, ಏನು ಮಾಡಬೇಕು ಮಾಡಬಾರ್ದು ಅನ್ನೋದಿರುತ್ತೆ.
ನಿಜ ನಿಜ.
ಅದನ್ನು ಜನ ಅನುಸರಿಸ್ತಾ ಇಲ್ಲ ನೋಡಿ ಅದು.
ಅದು ಅಕ್ಷರ ಮಾಧ್ಯಮವಾಗಿ ಅಥವಾ ನಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ಆಗಲಿ ಯಾವುದು ಒಳ್ಳೆಯದು ಯಾವುದು ಒಳ್ಳೆಯದಲ್ಲ ಅನ್ನುವ ತೀರ್ಮಾನ ಬರಬೇಕು ಅಂದರೆ ನಮ್ಮಲ್ಲಿ ನಮ್ಮದೇ ಆದಂತಹ ಒಂದು ವಿಚಾರ ಮತಿ ಬರಬೇಕು.
ಹ್ಞೂ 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 ಹೌದು
ಅಂತಹ ವಿಚಾರ ಪ್ಲುತವಾದಂತಹ ವಿಷಯಗಳನ್ನು ಬಸವ ವಾಹಿನಿ ಪಸರಿಸ್ತಾ ಇದೆ.
ಹೌದು ಹೌದು.
ಅಥವಾ ಬೇರೆ ಬೇರೆ ಮಾಧ್ಯಮಗಳನ್ನು ನೋಡಬಾರದು ಅಂತ ಅಲ್ಲ ನಾವು.
ನೋಡಿ, ನಮ್ಮ DS ಕರ್ಕಿಯವರು ಹಚ್ಚೇವ ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ ಅಲ್ವಾ, ಬಹುದಿನಗಳಿಂದ ಮೈಮರವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು ಅಂತ ಬರೆದುಬಿಟ್ರು.
ಹೌದು ಸರ್. ಶತಶತಮಾನಗಳಿಂದ. ಹೌದು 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 ಹೌದು.
ಅಂದರೆ ದೀಪ ಅಂತಕ್ಕಂಥ ತಾವು ಹೇಳ್ದಾಗೆ ಬೆಳಕನ್ನು ಕೊಡುವುದರ ಜೊತೆಗೆ ನಮ್ಮ ಒಳಗಡೆಯ ಒಂದು ಕತ್ತಲನ್ನು, ಹೊರಗಡೆಯ ಕತ್ತಲನ್ನು ಹೋಗಲಾಡಿಸುವುದರ ಜೊತೆಗೆ.
ಅದು ಬೌದ್ಧಿಕವಾದ ದೀಪ ಆಗಬೇಕು.
Yes sir.
ಈ ಕೇವಲ ಭೌತಿಕವಾಗಿ ಹಚ್ಚತಕ್ಕಂಥ ದೀಪಗಳೇ ಅಲ್ಲ, ನಮ್ಮಲ್ಲಿ ಒಂದು ಅಂತರಂಗವನ್ನು ಬೆಳಗಬೇಕು, ಬೇರೆಯವರ ಅಂತರಂಗವನ್ನು ಬೆಳಗಬೇಕು.
ಹ್ಞೂ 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 ಹ್ಞೂ.
ಅದಕ್ಕೆ ಬೇಕಾಗಿರುವುದು ನಮ್ಮ ವಿಶಾಲ ಮನಸ್ಸು, ಏನಂತೀವಿ ಅದು, ಸಹಬಾಳ್ವೆ, ಇದು ಬೇಕು ಸರ್.
ಎಸ್, ನಿಜ.
ನಾನು ಅದನ್ನು ಹೇಳಕ್ ಹೊರಟೆ ತಮಗೆ.
ಹಾಂ,
ನಮ್ಮಲ್ಲಿ GS ಶಿವರುದ್ರಪ್ಪನವರು ಪದ್ಯ ತಾವು ಪಾಠ ಮಾಡಿರ್ತೀರಿ.
ಹೌದು ಹೌದು.
ನಮ್ಮಲ್ಲಿ ಈ ಎಂತಹ ಇವತ್ತು ಕಾಳ ಅಂಧಕಾರ ತುಂಬಿರುವ ಸಮಾಜವೇ ಇರಲಿ, ಅಂತಹ ಕಡೆಯಲ್ಲಿಯೇ ಒಳ್ಳೆಯ ವ್ಯಕ್ತಿಗಳು ಹುಟ್ಟಿ ಬರಬೇಕು, ಬರ್ತಾರೆ ಎನ್ನುವ ಆಶಾವಾದ ನಮಗಿರಬೇಕು.
ಹ್ಞೂ ಹ್ಞೂ ನಿಜ.
ಈ ಬಸವವಾಹಿನಿ ಅಂತ ಕೆಲಸ ಮಾಡ್ತಾ ಇದೆ. ಅವ್ರು ಹೇಳ್ತಾರೆ ಸರ್ ಒಂದು ಪದ್ಯ, ಸುತ್ತಮುತ್ತ ಅಂಧಕಾರ, ಮಳೆ ಹನಿಗಳ ಪಂಜರ, ದೈತ್ಯ ಸೆರೆಯ ಕಂಬಿಯೊಳಗೆ ಬಂತು ದೇವಕುಂಜರ.
ಹ್ಞೂ ಹ್ಞೂ. ಎಸ್.
ಅಂದ್ರೆ ಅವರು ಕಂಸ ಎಂಬತಕ್ಕಂಥವನು ತನ್ನ ಭಾವ ತನ್ನ ಸೋದರಿಯನ್ನ ಸೆರೆಮನೆಯಲ್ಲಿ ತಳ್ಳಿರ್ತಾನೆ, ವಸುದೇವ ಮತ್ತು ದೇವಕಿಯನ್ನ.
ಹಾಂ. ಹ್ಞೂ. ಹೌದು.
ಅವರು ಸೆರೆಮನೆಯಲ್ಲಿರುವ ಸಂದರ್ಭದಲ್ಲಿ ಅವರ ಕನಸಿನಲ್ಲಿ ಐರಾವತ ಕಾಣಿಸಿಕೊಳ್ತಂತೆ, ದೇವಕುಂಜರ.
ಹ್ಞೂ ಹ್ಞೂ ಹ್ಞೂ
ಅವರು ದೈತ್ಯ ಸೆರೆಯಲ್ಲಿದ್ದಾರೆ. ಆ ಐರಾವತ ಕಾಣಿಸಿಕೊಂಡದ್ದು ಶುಭ ಸೂಚನೆ ಅಂತ ತಿಳ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅದು ಕೃಷ್ಣ ಹುಟ್ಟುವುದರ ಸೂಚನೆ ಅಂತ.
ನಿಜ.
ಯಾರ್ಯಾರು ದುಷ್ಟ ವ್ಯಕ್ತಿಗಳಿದಾರೋ ಆ ದುಷ್ಟ ವ್ಯಕ್ತಿಗಳನ್ನ ಸಂಹಾರ ಮಾಡ್ತಕ್ಕಂತಹ ವ್ಯಕ್ತಿ ಅವತ್ತು ಅವತರಿಸ್ತಾನೆ.
ಹ್ಞೂ.
ಅದನ್ನು ಶಿವರುದ್ರಪ್ಪನವರು ಬಹಳ ಆಶಾವಾದದಿಂದ ಆ ಪದ್ಯ ಬರೀತಾರೆ.
ಎಸ್, ಕರೆಕ್ಟ್.
ಅಂದ್ರೆ ಎಂತಹ ಸ್ಥಿತಿಯೇ ಇರಲಿ, ಅಂತಹ ಸ್ಥಿತಿಯಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯ ಅವತಾರ ಆಗ್ತದೆ, ಆಗಬೇಕು ಎನ್ನುವುದು ನಮ್ಮೆಲ್ಲರ ಆಲೋಚನೆ ಆಗಿರಬೇಕು.
ಹ್ಞೂ ಹ್ಞೂ ಹೌದು ಹೌದು
ನಮ್ಮ ಆಶಯ ಕೂಡ ಅದೇ ಆಗಿರುತ್ತೆ.
ಹೌದು ಸರ್. ಸಿದ್ದೇ ಪುರಾಣಿಕರು ಅದೇ ಥರ ಕನ್ನಡದವನ್ನು ಕುರಿತು ಈ ಕನ್ನಡಕ್ಕೂ ದೀಪಕ್ಕೂ ಜ್ಯೋತಿಗೂ ಬೆಳಕಿಗೂ ಎಷ್ಟು ಒಳ್ಳೊಳ್ಳೆ ಪದ್ಯಗಳು ಬಂದಿದೆ ಅಂದರೆ, ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು,
Yes sir. ಹೌದು ಹೌದು ಸರ್. ಕನ್ನಡದ ದೀಪ. ಹೌದು, ಏಕೀಕರಣ ಆದಂತಹ ಸಂದರ್ಭದಲ್ಲಿ ನಮಗೇನು ಕರ್ನಾಟಕದ ಶಾಪ ಬಗೆಹರಿತು ಅಂತ.
ಶತಮಾನಗಳ ಶಾಪ.
ಹೌದು. ಅಂದರೆ ಸರ್, ಈ ದೀಪದ ಮಹತ್ವವನ್ನು ತಿಳಿದುಕೊಂಡು ಈ ದೀಪಾವಳಿ ಹಬ್ಬವನ್ನು ಆಚರಿಸಿದರೆ ನಿಜಕ್ಕೂ ಇದೊಂದು ಸಂಭ್ರಮದ ಹಬ್ಬ ಸರ್.
ಹ್ಞೂ ಹ್ಞೂ ನಿಜ ಸರ್.
ಅದನ್ನು ನಾವು ಅರ್ಥ ಮಾಡ್ಕೋಬೇಕು.
ಹೌದು
ಕೇವಲ ಹೊರಗಡೆಯಲ್ಲಿ ಬಾಗಿಲ ಬಳಿಯಲ್ಲಿ ಹೊರಗಡೆಯಲ್ಲಿ ನಮ್ಮ ವರಾಂಡದಲ್ಲಿ ದೀಪಗಳನ್ನು ಹಚ್ಚೋದಷ್ಟೇ ಅಲ್ಲ, ನಮ್ಮ ಅಂತರಂಗವನ್ನು ಬೆಳಗ್ತಕ್ಕಂಥ ದೀಪವನ್ನು ನಾವು ಮನೆ ಮನೆಗಳಲ್ಲಿ ಮನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ನೆರೆಹೊರೆಯವರಿಗೆ ಈ ವಿಚಾರಗಳನ್ನು ತಿಳಿಸಿಕೊಡಬೇಕು.
ಸರ್. ಇವತ್ತು ನಿಮಗೆ ಗೊತ್ತಿರಬೇಕು, ನಮ್ಮ ದೇಶದಲ್ಲಿ 70% ಜನ ವಿದ್ಯಾವಂತರಿದ್ದಾರಷ್ಟೇ. ಇನ್ನೂ 30% ಜನರಿಗೆ ಶಿಕ್ಷಣ ಇಲ್ಲ ಸರ್. ಅವ್ರಿಗೆ ಓದ್ಲಿಕ್ಕೆ ಬರೀಲಿಕ್ಕೆ ಬರಲ್ಲ 30% ಜನರಿಗೆ.
ನಿಜ
ಹಾಗಾಗಿ ಆ 30% ಜನರ ಜೀವನ ಏನು ಹೇಳಿ? ಅವ್ರಿಗೆ ಒಂದು ವಿದ್ಯೆನೇ ಇಲ್ಲ ಪಾಪ, ಶಾಲಾ ಕಾಲೇಜ್ಗೆ ಹೋದವರೇ ಇಲ್ಲ ಅವರು. ಅಂತಹ ಒಂದು ಜನ 30ರಷ್ಟಿದ್ದಾರೆ.
ನಿಜ ನಿಜ.
ಹಾಂ ಹಾಂ
ಅಂತಹವರಲ್ಲಿರ್ತಕ್ಕಂತಹ ಒಂದು ಏನು ಅವರಲ್ಲಿರುವ ತಿಳುವಳಿಕೆಯ ಕೊರತೆ ಇದೆಯೋ ಅಂಥವರಿಗೆ ತಿಳಿಸಿ ಹೇಳ್ತಕ್ಕಂಥದ್ದನ್ನು ಮಾಡಬೇಕು ವಿದ್ಯಾವಂತರು.
ಹೌದು ಹೌದು,
ಆದರೆ ವಿದ್ಯಾವಂತರೇ ಇಲ್ಲಿ ತಪ್ಪು ದಾರಿ ಹಿಡಿದಾಗ ಕಷ್ಟ ಆಗಿಬಿಡ್ತದೆ.
ನಿಜ ಸರ್.
ಕೇವಲ ಹಬ್ಬಗಳನ್ನು ನೀವು ಹೇಳಿದಂತೆ ಪ್ರತಿಷ್ಠೆಗೋಸ್ಕರ ಆಚರಿಸುವುದು ಅಥವಾ ತಮ್ಮ ಸ್ವಾರ್ಥಕ್ಕೋಸ್ಕರ ಮೌಢ್ಯತೆಯನ್ನು ಬಿತ್ತಿ ಬಿಟ್ಟು ತಮ್ಮ ಸ್ವಾರ್ಥ ಸಾಧನೆ ಮಾಡಿಕೊಳ್ಳೋದು, ಇಂಥವನ್ನ ನಗರದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನ ಅಥವಾ ನಾಗರಿಕರು ಎನಿಸ್ಕೊಂಡವರು, ನನಗೆ ಭಾಳ ಬೇಸರ ಆಗ್ತದೆ.
ಹ್ಞೂ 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 ಹೌದು
ಕೇವಲ ನಗರಗಳಲ್ಲಿ ವಾಸ ಮಾಡಿದ ಮಾತ್ರಕ್ಕೆ ನಾಗರಿಕತೆ ಬರೋದಿಲ್ಲ.
ಹೌದು.
ಎಷ್ಟು ಒಳ್ಳೆಯ ಜನ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇದ್ದುಕೊಂಡು ಸರಳವಾಗಿ ಜೀವನ ಮಾಡ್ತಾ ಎಷ್ಟು ಮಾದರಿಯಾಗಿ ಮತ್ತೊಬ್ಬರಿಗೆ ಏನಂತೀವಿ ಅನುಕರಣೀಯವಾಗ್ತಕ್ಕಂಥ ರೀತಿಯಲ್ಲಿ ಬದುಕ್ತಾ ಇದ್ದಾರೆ ಸರ್.
ಹ್ಞೂ ಹೌದು,
ನಮ್ಮ ರೈತಾಪಿ ಜನಾಂಗದಲ್ಲಿರ್ತಕ್ಕಂಥವ್ರು ಅಥವಾ ಬೇರೆ ಬೇರೆ ವೃತ್ತಿಯಲ್ಲಿರುವ ಗ್ರಾಮೀಣ ಜನ ಈ ದೀಪಾವಳಿ ಆಗಲಿ ಬೇರೆ ಹಬ್ಬವನ್ನಾಗಲಿ ಒಂದು ಹೊಂದಾಣಿಕೆಯಿಂದ ಸಹಬಾಳ್ವೆಯಿಂದ ಆಚರಿಸ್ತಾರೆ.
ನಿಜ ನಿಜ. ಹ್ಞೂ ಹ್ಞೂ ಹೌದು. ಹ್ಞೂ
ಅದು ಕ್ರಿಸ್ಮಸ್ ಆಗಿರಲಿ, ರಂಜಾನ್ ಆಗಿರಲಿ, ಬೇರೆ ಯಾವುದೇ ಹಬ್ಬ ಆಗಿರಲಿ, ಹೊಂದಿಕೊಂಡು ಅದು ಹಬ್ಬ.
ಹೌದು ಹೌದು ಹೌದು,
ಆ ರೀತಿ ಹಬ್ಬವನ್ನು ಮಾಡೋದಿದೆಯಲ್ಲ, ಅದು ಒಂದು ಅರ್ಥಪೂರ್ಣವಾಗಿರ್ತದೆ.
ನಿಜ,
ಅದನ್ನು ಬಿಟ್ಟು ಕೇವಲ ಹಬ್ಬಗಳಲ್ಲಿ ನಮಗೆ ವ್ಯಾಪಾರ ಚೆನ್ನಾಗಿ ಆಗಬೇಕು ಅನ್ನೋ ಕಾರಣಕ್ಕೆ ಏನು ವ್ಯಾಪಾರೀಕರಣ ಮಾಡ್ತಾರಲ್ಲ, ಇದು ಯಾವತ್ತೂ ಆಗಬಾರದು.
ಕರೆಕ್ಟ್ ಸರ್. ಹ್ಞೂ ಹ್ಞೂ ಹೌದು, ಆಗಬಾರ್ದು ಆಗಬಾರ್ದು.
ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಜ್ಞಾನಿಗಳು ಅಥವಾ ವಿದ್ಯಾವಂತರು ಆಗಿರ್ತಕ್ಕಂಥವರು ಒಳ್ಳೆಯ ವಿಚಾರಗಳನ್ನು ತಿಳಿಸಿಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಕೂಡ ಆಗಿರ್ತದೆ.
ಹ್ಞೂ ಹೌದು, ನಿಜ ಸರ್. ಹೌದು ಸರ್. ಈ ದೀಪಾವಳಿ ನಮ್ಮ ಇವತ್ತು ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ವರ್ಷ ಮಳೆ ಆಗಿಲ್ಲ, ಸಾಕಷ್ಟು ಬರಗಾಲ ಇದೆ, ಹೆಚ್ಚು ಡ್ಯಾಮ್ಗಳು ತುಂಬಿಲ್ಲ, ಕೆರೆ ಕಟ್ಟೆಗಳಲ್ಲಿ ನೀರಿಲ್ಲ ಪಾಪ.
ನೀರಿನ ಅಭಾವ ಸೃಷ್ಟಿಯಾಗಿದೆ.
ಹೌದು ಸರ್. ಈಗ ಹೊಲ ಗದ್ದೆಗಳಲ್ಲಿ ತೆನೆಗಳೆಲ್ಲ ಇವತ್ತು ಬಾಡಿ ಹೋಗಿದೆ. ಆಮೇಲೆ ಮೊನ್ನೆ ಸ್ವಲ್ಪ ಮಳೆ ಬಂತು 2 ದಿವಸ, ಆ ಬಂದಿದ್ದ ಮಳೆಯೂ ಕೂಡ ಬೆಳೆದಿದ್ದ ಭತ್ತ ಇತ್ಯಾದಿಗಳನ್ನೆಲ್ಲ ಕೊಚ್ಚಿ ಹೋಯ್ತು ಪಾಪ, ಮುಳುಗಿಸಿದೆ ಇದು.
ಹೌದು.
ಇವತ್ತು ರೈತರ ಜೀವನ ಕಷ್ಟದಲ್ಲಿದೆ ಇದು. ಇವತ್ತು ಕೆಲವು ಶ್ರೀಮಂತರು ತಮ್ಮ ಒಂದು ಏನು ದೌಲತ್ತನ್ನು, ಅವ್ರ ವೈಭೋಗವನ್ನು ತೋರಿಸ್ಲಿಕ್ಕೆ ದೊಡ್ಡ ದೊಡ್ಡ ಪಟಾಕಿಗಳನ್ನು ಹೊಡೆದು ಅಥವಾ ಅವರ ಅದ್ದೂರಿತನವನ್ನು ತೋರಿಸ್ಕೊಂಡು ಪಾಪ ಹಸಿದವರ ಮುಂದೆ ಯಾವತ್ತೂ ಕೂಡ ನಾವು ಈ ರೀತಿಯ ಆಚರಣೆಗಳನ್ನು ತೋರಿಸ್ಕೊಳ್ಳೋಕೆ ಹೋಗಬಾರ್ದು.
ತಮ್ಮ ವೈಭವನ ತೋರಿಸ್ಕೊಳ್ಳಿಕ್ಕೆ ಹೋಗಬಾರದು.
ಅದಕ್ಕೆ ಒಬ್ಬರು ಕವಿ ಹೇಳ್ತಾನೆ, ಆ ಅನಾಥ ಮಕ್ಕಳ ಮುಂದೆ ನಮ್ಮ ಮಕ್ಕಳನ್ನು ಮುದ್ದಿಸ್ಬಾರ್ದಂತೆ. ಪಾಪ ತಂದೆ ತಾಯಿ ಇರಲ್ಲ, ಅನಾಥ ಮಗು ಅದು, ಅದಕ್ಕೇನು ಭಾವನೆ ಬರುತ್ತೆ ನೋಡಿ, ನಮ್ಮ ಅಪ್ಪ ಅಮ್ಮ ಇಲ್ಲ ಅಂತ ಆ ಮಗು ಫೀಲ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ಅನಾಥ ಮಕ್ಕಳ ಎದುರುಗಡೆ ನಮ್ಮ ಮಕ್ಕಳನ್ನು ಜಾಸ್ತಿ ಮುದ್ಸೋಕೆ ಹೋಗ್ಬಾರ್ದಂತೆ.
ನಿಜ,
ಆಮೇಲೆ ಬಡವರ ಎದುರುಗಡೆ ನಮ್ಮ ಏನೋ ವೈಭೋಗ, ನಮ್ಮ ಒಡವೆ ವಸ್ತ್ರಗಳನ್ನು, ನಮ್ಮ ವೈಭೋಗವನ್ನು ದಯವಿಟ್ಟು ಪ್ರದರ್ಶಿಸ್ಲಿಕ್ಕೆ ಹೋಗಬಾರ್ದು ಅಲ್ವರಾ?
ಪ್ರದರ್ಶಿಸ್ಲಿಕ್ಕೆ ಹೋಗಬಾರದು. ನಿಜ ಸರ್, ನಿಜ ನಿಜ.
ಇದು ಬಹಳ ಮುಖ್ಯ. ಇದು ಹಬ್ಬ ಅವಾಗ ಯಾವಾಗ ಸಾರ್ಥಕ ಆಗುತ್ತೆ ಅಂದರೆ, ನೀವು ಹೇಳದಂತೆ ಆಗಲೇ ಹಳ್ಳಿಗಳಲ್ಲಿ ಅಥವಾ ಕಷ್ಟದಲ್ಲಿ. ಇವತ್ತು ಸ್ಲಮ್ಗೆ ಹೋಗಿ ಸರ್ ನೀವು, ಸ್ಲಮ್ನಲ್ಲಿ ಎಷ್ಟೋ ಜನಕ್ಕೆ ಸರ್ ಹಾಕ್ಕೊಳ್ಳಿಕ್ಕೆ ಬಟ್ಟೆ ಇಲ್ಲ. ಈ ಚಳಿಗಾಲ ಬಂತ, ಈಗೇನು ಚಳಿಗಾಲ ಶುರು ಆಯ್ತಲ್ಲ ನವೆಂಬರ್ ಡಿಸೆಂಬರ್, ಅವ್ರಿಗೆ ಒದ್ಕೊಳ್ಳೋದಕ್ಕೆ ಒಂದು ಕಂಬಳಿ ಅಥವಾ ರಗ್ಗಿರಲ್ಲ ಸರ್.
ಹೌದು ಹೌದು,
ಹೆಂಗೆ ಬದುಕ್ತಿರ್ತಾರೆ ಗೊತ್ತಾ ಪಾಪ ಅವರು. ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರಲ್ಲ, ಅಥವಾ ಒದಿಲಿಕ್ಕೆ ಹಾಸ್ಲಿಕ್ಕೆ ಇರಲ್ಲ, ಊಟ ತಿಂಡಿಗೆ ತೊಂದರೆ ಇರುತ್ತೆ. ಅಂಥವರನ್ನು ನಾವು ಶ್ರೀಮಂತರುಗಳಾದವರು, ದುಡ್ಡಿರ್ತಕ್ಕಂಥವ್ರು, ವ್ಯಾಪಾರಿಗಳು ದಯವಿಟ್ಟಂಥ ಬಡವ್ರ ಬಗ್ಗೆ ಒಂದು ಕರುಣೆಯನ್ನು ತೋರಿಸ್ಬೇಕು. ಈಗ ನೋಡಿ, ಮುಸ್ಲಿಂ ಹಬ್ಬ ಬರುತ್ತೆ, ಅವರು ಜಕಾತ್ ಅಂತ ಕೊಡ್ತಾರೆ.
ನಿಜ ಮಾಡ್ತಾರೆ.
ಅವ್ರೇನು ಮಾಡ್ತಾರೆ, ಅವರ ಉತ್ಪಾದನೆಯಲ್ಲಿ 5% 10%ನ್ನು ಮೀಸಲಿಟ್ಟಿರ್ತಾರೆ, ಬಡವ್ರಿಗೆ ಹಂಚ್ತಾರೆ.
ಅದಕ್ಕೋಸ್ಕರ ಮೀಸಲಾಗಿಟ್ಟು
ಅದೇ ರೀತಿಯಾಗಿ ಯಾವುದೇ ಧರ್ಮ ಜಾತಿ ಇರಲಿ, ಇಲ್ಲಿ ಮನುಷ್ಯತ್ವ ಮುಖ್ಯ ಸರ್.
ಮುಖ್ಯ.
ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಗಳಿಸಿ ದುಡಿದು ವೈಶ್ಯ ಶೂದ್ರನೇ ಆಗು, ಏನಾದರೂ ಆಗು ನಿನ್ನೊಲವಿನಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು.
ಮಾನವ.
ಮನುಷ್ಯರಾಗಬೇಕು ನಾವು, ಮನುಷ್ಯತ್ವವನ್ನು ಇಟ್ಕೋಬೇಕು.
ನಿಜ ನಿಜ.
ಇದು ಈ ಹಬ್ಬ ಆ ಸಂದೇಶವನ್ನು ದೀಪಾವಳಿ ಹಬ್ಬ ಕೊಡಬೇಕಾಗಿದೆ ಅಲ್ವರ?
ಕೊನೆಯದಾಗಿ ತಾವು ಏನು ಸಂದೇಶವನ್ನು?
ಅದು ತಮ್ಮ ಸಂದೇಶ ಹೇಳಿ ಸರ್, ದೀಪಾವಳಿ ಹಬ್ಬಕ್ಕೆ ಏನು ಹೇಳ್ತೀರಿ ನಮ್ಮ ಜನಗಳಿಗೆ?
ಸರ್, ಏನಿಲ್ಲ, ಬಸವ ವಾಹಿನಿ ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದೆ.
ಹ್ಞೂ
ನಮಗೆಲ್ಲ ಗೊತ್ತಿರುವಂತೆ ಯಾವುದೇ ದೇವರನ್ನು ಪೂಜಿಸುವ ಮೊದಲು ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ
ದಾಸಿಮಯ್ಯ ಆಗಲಿ ಅಥವಾ ಬೇರೆ ವಚನಕಾರರಾಗಲಿ ಹೇಳಿರ್ತಕ್ಕಂಥದ್ದು ನಮಗೆಲ್ಲರಿಗೂ ನೆನಪಿದೆ.
ಹ್ಞೂ
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ನಿಮ್ಮ ದಾನ ಅಂತ. ಈ ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ಏನಿದೆ ಅದು ನಿರಾಕಾರನಾಗಿರ್ತಕ್ಕಂತಹ ಆ ಒಂದು ಶಕ್ತಿ, ಅದನ್ನು ಶಿವ ಅಂತ ಕರೆದಿದ್ದೀವಿ. ಶಿವ ಅಂದರೆ ಉತ್ತಮಿಕೆಯಿಂದ ಕೂಡಿದ್ದು. ಶಿವ ಅಂದರೆ ನಿಘಂಟು ಅರ್ಥನೇ ಮಂಗಳಕರವಾದದ್ದು, ಉತ್ತಮವಾದದ್ದು ಅಂತ, ಶುಭ ಅಂತ.
ಹೌದು, ಶುಭ. ಹ್ಞೂ.
ಅಂತಹ ಉತ್ತಮವಾದ ಆಲೋಚನೆಗಳನ್ನು ಮಾಡುತ್ತಾ ಉತ್ತಮವಾದ ಆಚರಣೆಗಳನ್ನು ಮಾಡುತ್ತಾ ಇದ್ದಾಗ ನಿಜವಾಗಿಯೂ ಕೂಡ ನಾವೆಲ್ಲರೂ ಸಂಭ್ರಮದಿಂದ ಇರಲಿಕ್ಕೆ ಸಾಧ್ಯ. ಆ ಸಂಭ್ರಮವನ್ನು ಪಡೆಯುವುದೇ ಹಬ್ಬ. ಅಂತಹ ಹಬ್ಬ ಬೆಳಕಿನ ಹಬ್ಬವೂ ಆಗಲಿ. ಅದು ಕೇವಲ ಯುಗಾದಿ, ಸಂಕ್ರಾಂತಿ ಈ ಹಬ್ಬಗಳು ಮಾತ್ರ ಅಲ್ಲ, ಎಲ್ಲ ಹಬ್ಬಗಳು ಕೂಡ ಅರ್ಥಪೂರ್ಣವಾಗಿರಬೇಕು ಅಂದರೆ ನಮ್ಮಲ್ಲಿ ಅಂತರಂಗದ ದೀಪ ಬೆಳಗಬೇಕು.